ಸೆಂಟರ್ ಆಫ್ ಅಟ್ರಾಕ್ಷನ್ ಥರ ಒನ್ ವೀಕ್ ಫುಲ್ಲು ನನ್ನ ಮೇಲೆ ಇತ್ತು.
ಹ್ಮ್.
ಇಡೀ ಮನೆ ನಂದೇ ಟಾಪಿಕ್ಕು. ಅವ್ರ ಕೈಲೂ ಲಾಸ್ಟ್ ದಿನ ನನಗೆ ಓಟ್ ಹಾಕ್ಸ್ತಾರೆ ಅಂದರೆ ಯಾವ ಲೆಕ್ಕಕ್ಕೆ ಬ್ರೈನ್ ವಾಶ್ ಮಾಡಿರಬೇಕು.
ಲೆವೆಲ್ಗೆ. ಹ್ಮ್.
ನನ್ನ ಮಗ ಹಾಕಿರೋದು ಟೆನ್ ಮಿಲಿಯನ್ವರೆಗೂ ಹೊಡಿದೆ. ಈಗ ನಾನು ತರ್ಸ ನಾಯಿ ಬಂದು ವರ್ಲ್ಡ್ಗೆ ಒಂದೇ ಪೀಸ್ ಆಗಿರುತ್ತೆ. ಕತ್ತೆ ಮುಂದೆ ಕಿಂದ್ರಿ ಬಾರಿಸ್ದಂಗೆ ನಾನು ಏನು ಹೇಳಿದ್ರು ಅರ್ಥ ಇಲ್ಲ. ಜರ್ಮನ್ ಶೆಪರ್ಡ್ಸ್ ಕೊಟ್ಟಿದ್ದೀನಿ ರಾಜ್ಕುಮಾರ್ ಹಳಿಯ ಅವ್ರಿಗೆ. ರಾಜ್ಕುಮಾರ್ ಸರ್ ರೂಮಲ್ಲಿ ಕೂತಿದ್ರು, ದರ್ಶನ್ ಸರ್, ಇದು ನಾನು, ನಂದು ಓನ್ ಕಾಸ್ಟ್ಯೂಮ್ಸ್ ಇದು. ಅದೇನಂದ್ರೆ ಸರ್ ಮುಂದೆ ಮಿಂಚಬಾರ್ದು, ಬೆಳಿಬಾರ್ದು ಅಂತನೋ ಕಾರಣ ಗೊತ್ತಿಲ್ಲ.
ಬಟ್ ನಿಮ್ಗೆ ಎರಡನೇ ವಾರ ಅಥವಾ ಮೂರನೇ ವಾರದಿಂದ ಮಂಜು ಭಾಷಿಣಿ ಅವ್ರ ಮೇಲೆ ಸ್ವಲ್ಪ ಅಸಮಾಧಾನ ಆಗತ್ತೆ ನಿಮ್ಗೆ.
ಹೌದು
ಸೊ ನಾಮಿನೇಷನ್ ಮಂಜು ಭಾಷಿಣಿ ಅವರು, ಆಮೇಲೆ ನಿಮಗೆ ಕೊನೆ ಮೂಮೆಂಟ್ ಅಲ್ಲಿ ಕೇಳ್ತಾರೆ ಯಾರು ಹೋಗ್ಬೇಕು ಅಂತ, ಅವಾಗ್ಲೂ ಮಂಜು ಮಂಜು ಭಾಷಿಣಿ ಅವರ ಹೆಸರು ತಗೊಂತೀರಾ.
ಹೌದು.
ಆ, ಏನಾಯ್ತು ಅಂತ ಕ್ಲಾ ಕ್ಲಾಶ್ ಏನಾಯ್ತು ಇಬ್ರು ಮಧ್ಯ ಅಂತ?
ಅಲ್ಲ, ಕ್ಲ್ಯಾಶ್ ಏನಂದರೆ ಜಗಳ ಥರ ಆಗಲಿಲ್ಲ, ಆದರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಥರ ಒನ್ ವೀಕ್ ಫುಲ್ಲು ನನ್ನ ಮೇಲೆ ಇತ್ತು. ನನ್ನ ಮೇಲೆ ಅಂದರೆ ಎಲ್ಲರೂ ನನ್ನ ಫ್ಯಾನ್ ಆದಂಗೆ ನನ್ನೇ ಮಾತಾಡ್ಸೋದು, ನನ್ನ ನಾಯಿ ಬಗ್ಗೆ ಕೇಳೋದು, ಅದು ಕೇಳೋದು, ಇದು ಕೇಳೋದು ಮಾಡ್ತಾಯಿದ್ರು.
ಹ್ಮ್.
ಆವಾಗ ಖುಷಿಯಾಗಿ ಕೇಳ್ತಾಯಿದ್ರು.
ಹ್ಮ್.
ಆಮೇಲೆ ಬರ್ತಾ ಬರ್ತಾ ಓಳು ಓಳು ಅಂತ ಗಿಲ್ಲಿ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಮಂಜುಗೆ ಅವ್ರಿಗೆ ಏನಾಯಿತು, ಮಂಜು ಭಾಷಿಣಿ ಅವ್ರಿಗೆ ಇವನ್ನೇ ಮಾತಾಡಿಸ್ತಾ ಇದ್ರೆ ಆಚೆ ಇವನೇ ಟಿ ವಿಲಿ ಬರ್ತಾನೆ, ನಾವೆಲ್ಲ ಬರಲ್ಲ, ಹೈಲೈಟ್ ಆಗ್ತಾನೆ ಅಂತ ಇವರು ಒಬ್ಬೊಬ್ರಿಗೆ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್. ಹೈಲೈಟ್ ಆಗ.
ಆವಾಗ ಎಲ್ಲ ಕಟ್ಟಾಯಿತು, ರೆಕ್ಕೆಗಳು ಕಟ್ಟಾಯಿತು. ಅಂದರೆ ನನ್ನ ಮಧ್ಯ ಇದ್ದರೆ ಎಲ್ಲ ನನ್ನದೇ ವಿಷಯ, ಇಡೀ ಮನೆ ನನ್ನದೇ ಟಾಪಿಕ್ಕು.
ಹ್ಮ್. ಹ್ಮ್.
ನನಗೊಂದು ಎರಡು ನಾಯಿ ಕೊಡು, ಕಾಕ್ರೋಚು, ನನ್ನ ಇವ್ರಿಗೆ ಮೂರು ಶರ್ಟ್ ಕೊಡು, ಬರೀ ಇದೆ ಶರ್ಟ್ದು, ಮೇಕಪ್ದು, ನಾಯಿದು, ಇದಿಟ್ಕೊಂಡು ನನ್ನೇ ಮಾತಾಡ್ಸೋರು.
ಹ್ಮ್. ಹಾ. ಹ್ಮ್.
ನಾನೂ ಅಷ್ಟು ಮಾತಾಡಿದ್ದೀನಿ, ಆದರೆ ಅದ್ರಲ್ಲಿ ಒಂದೂ ಹಾಕಿಲ್ಲ, ಒಂದೂ ಹಾಕಿಲ್ಲ. ಒನ್ ವೀಕ್ ಫುಲ್ ಜೋಶಲ್ಲಿ. ನನಗೆ ಹೆಂಗಂದರೆ ಯಾರನ್ನ ಮರ್ಯಾದೆ ಕೊಟ್ಟರೆ ಅಲ್ಲಿ ಇರೋಕ್ಕೆ ಇಷ್ಟಪಡ್ತೀನಿ, ಅಲ್ಲಿ ಮರ್ಯಾದೆ ಸಿಕ್ತಿಲ್ಲ ಅಂದರೆ ನನಗೆ ಇರೋಕ್ಕೆ ಆಗಲ್ಲ.
ಹ್ಮ್.
ನಾನು ಫಸ್ಟ್ ವೀಕ್ ಇದ್ದಂಗೆ ಇದ್ಬಿಟ್ಟಿದ್ರೆ ನೂರಲ್ಲ ಐನೂರು ದಿನಸೂ ಇದ್ಬಿಡ್ತಿದ್ದೆ, ಯಾಕಂದರೆ ಆ ವ್ಯಾಲ್ಯೂ ಸಿಕ್ತಿತ್ತು. ಇವ್ರು ಏನು ಮಾಡಿದ್ರು, ಫಸ್ಟು ಇವರೇ ಸ್ಟಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಮಂಜು ಭಾಷಿಣಿಯವರು ಸ್ಟಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಯಾರು? ಮಂಜು ಭಾಷಿಣಿ. ಹ್ಮ್.
ಆವಾಗಲೂ ಫ್ರೆಂಡ್ ಇದ್ರಲ್ಲ, ನಕ್ಕೊಂಡೇ ತೊಗೊಳ್ತಿದ್ದೆ.
ಹ್ಮ್.
ಆದರೆ ಎರಡನೇ ವಾರ ಬಂದ್ಬಿಟ್ಟು ಯಾಕೆ ಯಾರೂ ನಿಮ್ಮನ್ನ ನಾಮಿನಿ ಮಾಡಲಿಲ್ಲ ಅಂದರು. ನಾನು ಒಳ್ಳೆಯವ್ರು ಅನಿಸಿರ್ಬೇಕು, ಅದಕ್ಕೆ ಯಾರೂ ನನ್ನ ಹೆಸರೆತ್ತಿಲ್ಲ ಅಂತ ಅಂದೆ. ಹೌದಾ, ಹಂಗೆ ನೆಕ್ಸ್ಟ್ ಟೈಮ್ ನಿನ್ನೆ ಮಾಡ್ತೀನಿ, ದಯವಿಟ್ಟು ನನ್ನೇ ಮಾಡಿ ಮೇಡಮ್ ಅಂದೆ.
ಹ್ಮ್.
ಯಾಕಂದರೆ ನನಗೆ ಎರಡನೇ ವಾರ ಅಲ್ಲಿ ಎಲ್ಲ ರೇಗ್ಸಕ್ಕೆ ಸ್ಟಾರ್ಟ್ ಮಾಡಿದರು, ಮೂಡ್ ಆಫ್ ಆಗಿತ್ತು.
ಹ್ಮ್.
ಇವ್ರು ಹಂಗೆ ಮಾಡಿ ಕಳಿಸ್ಬಿಟ್ರೆ ಹೋಗ್ಬಿಡೋಣ ಅನ್ನೋದು ಆಗ್ಬಿಟ್ಟಿತ್ತು. ಆದರೆ ಎರಡನೇ ವಾರದ ನಾಮಿನೇಷನ್ ಆಗೋಗಿತ್ತು.
ಹ್ಮ್.
ಅವಾಗ ಗೊತ್ತಾಯಿತು ಈ ವಾರ ಅಂತೂ ಆಗಲ್ಲ, ಮೂರನೇ ವಾರ ಆಗೇ ಆಗ್ತೀನಿ ಅಂತ. ಹೆಂಗಂದರೆ ಇವರು ಬರೋದು, ಗುಡ್ಡೆ ಹಾಕ್ಕೊಳ್ಳೋದು, ಕರೆಯೋದು. ಸ್ಪಂದನ ಬಂದು ಇಡೀ ಮನೆಯಲ್ಲಿ ನನಗೆ ಬುದ್ಧಿಲಿ ಇಷ್ಟ ಆಗಿದ್ದು, ಒಳ್ಳೆಯವ್ರು ಅನಿಸಿದ್ದು ಅವರೇ.
ಹ್ಮ್.
ಯಾಕಂದರೆ ಕಲ್ಚರಾಗಿ ಬಿಹೇವ್ ಮಾಡ್ತಾಯಿದ್ರು, ಅನ್ನೆಸೆಸರಿ ಜಗಳ ಅವೆಲ್ಲ ಆಗ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಅವರು ನನ್ನ ಇಡೀ ಮನೇಲಿ ಜೆಂಟ್ಲ್ಮ್ಯಾನ್ ಅಂತ ಹೇಳಿದರು, ಅಂದರೆ ಒಳ್ಳೆಯವರು ಅಂತ ಹೇಳಿದರು.
ಹ್ಮ್. ಹ್ಮ್.
ಅವ್ರ ಕೈಲೂ ಲಾಸ್ಟ್ ದಿನ ನನಗೆ ಓಟ್ ಹಾಕ್ಸ್ತಾರೆ ಅಂದರೆ ಯಾವ ಲೆಕ್ಕಕ್ಕೆ ಬ್ರೈನ್ ವಾಶ್ ಮಾಡಿರಬೇಕು.
ಲೆವೆಲ್ಗೆ.
ನಾನು ಎಷ್ಟು ಜನ ಹಾಕಿದ್ದು ಹೊಟ್ಟೆ ಉರಿಲಿಲ್ಲ, ಬೇಜಾರಾಗಿಲ್ಲ.
ಹ್ಮ್. ಹ್ಮ್.
ಅವರು ತಂದು ನನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಯಾಕಂದರೆ ಇಬ್ರದ್ದು ಏನೂ ಇಲ್ಲ.
ಇವ್ರು ಅವ್ರನ್ನೂ ಗುಡ್ಡೆ ಹಾಕೊಂಡು ರೂಮಲ್ಲಿ ಮಾತಾಡಿ ಎಲ್ಲ ಪ್ಲ್ಯಾನ್ ಹಾಕಿ, ಆವಾಗ ನಾನು ಡಿಸೈಡ್ ಆಗೋಗಿದ್ದೆ, ಅಂದರೆ ಈ ವಾರ ಗ್ಯಾರಂಟಿ ನನ್ನೇ ಹಾಕ್ತಾರೆ ಹೋಗ್ತೀವಿ. ಅದರಿಂದ ಬೇಜಾರಾಗಿರಲಿಲ್ಲ. ಅವ್ರು ಇಟ್ಟಾಗ ಮಾತ್ರ ಬೇಜಾರಾಯಿತು. ಆಮೇಲೆ ಮೇಲ್ಗಡೆ ಇಬ್ಬರು ಮಾತಾಡ್ತಾರೆ, ಕಾಕ್ರೋಚ್ ಸುಧಿಯವರು, ಅಶ್ವಿನಿ ಗೌಡ ಅವರು. ಅವ್ರು ಏನು ಮಾತಾಡ್ತಾರೆ ಅದೇ ಮನೆಯೊಳಗೆ ನಾನು ಇದ್ದಿದ್ದು.
ಹ್ಮ್
ಹಂಗಿದ್ದು ಇವರು ಏನು ಮಾಡಿ ಅಷ್ಟು ಮುಂದೆವರೆಗೂ ಇಟ್ಟರಲ್ಲ, ಅದು ನನಗೆ ಬೇಜಾರಾಯಿತು.
ಹೌದು, ಅಲ್ಲಿ ಹ್ಮ್
ಆಮೇಲೆ ವೋಟಿಂಗು ಅಷ್ಟೇ, ನಾನು ಕೇಳೇ ಇರಲಿಲ್ಲ. ನನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ನೂ ಇಟ್ಕೊಂಡಿರಲಿಲ್ಲ. ನನ್ನ ಮಗನಿಗೆ ಬರೀ ಅಲ್ಲಿಂದ ಏನು ವೀಡಿಯೋ ಫೋಟೋಸ್ ಬರುತ್ತೆ ಅದನ್ನ ಎನಿ ಟೈಮ್ ಟೈಮು ನೋಡಬೇಡ, ಸುಮ್ಮನೆ ಆಗ್ತಾ ಇರುವಂತ.
ಹ್ಮ್
ಯಾವ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರು ಬೇರೆಯವ್ರು ಇಟ್ಕೊಂಡಿದ್ರು ಅವ್ರದ್ದು ಫೈವ್ ಹಂಡ್ರೆಡ್ ತ್ರೀ ಹಂಡ್ರೆಡ್ ಕೇನೂ ಓಡಿಲ್ಲ.
ಹ್ಮ್
ನನ್ನ ಮಗ ಹಾಕಿರೋದು ಟೆನ್ ಮಿಲಿಯನ್ವರೆಗೂ ಓಡಿದೆ.
Super.
Six million, seven million, five million ಓಡಿದೆ ನನ್ನ ಮಗ ಹಾಕಿರೋದು. ಆಮೇಲೆ ನಾನು ವೋಟ್ ವೋಟ್ ಮಾಡಿ ಅಂತಲೂ ಒಂದು ನನ್ನ ಪೋಸ್ಟಲ್ಲಿ ಯಾರು ನಾನು ಹಾಕಿದರೆ ತೋರಿಸಿ, ಯಾಕಂದರೆ ಸ ಜನತೆಯ ಓಟು ಸಿಗಲಿಲ್ಲ ಅಂದರು. ನಾನು ವೋಟಿಂಗ್ ಕೇಳೇ ಇಲ್ಲ.
ಹ್ಮ್
ಕೇಳಿಲ್ಲ ಅಂದರೆ ಮಗನಿಗೆ ಆ ಡಿಸೈನ್ ಮಾಡಿಸಾಗಲಿ ಏನು ಮಾಡೇ ಇಲ್ಲ. ಬಿಗ್ ಬಾಸ್ ಅವ್ರು ಹಾಕಿದ್ರೋ ಏನೋ ಗೊತ್ತಿಲ್ಲ ವೋಟಿಂಗ್, ನಾನು ಆಚೆ ನೋಡಿಲ್ಲ.
ಹ್ಮ್
ಆದರೆ ನಾನು ನನ್ನ ಪ್ರೊಫೈಲ್ ನಾನು ವೋಟಿಂಗು ಕೇಳಿಲ್ಲ, ಏನೂ ಇಲ್ಲ. ಯಾಕಂದರೆ ನಾನು ಇದ್ದರೆ ರಾಜ ಥರ ಇರಬೇಕು, ಇಲ್ಲ ಅಂದರೆ ಒಂದು ದಿವ್ಸಕ್ಕೆ ಆಚೆ ಬರೋಕ್ಕೂ ರೆಡಿ. ಯಾಕಂದ್ರೆ ನಂಗೆ ಮರ್ಯಾದೆಯಲ್ಲಿ ಸಿಗ್ತಾ ಇರಲಿಲ್ಲ, ತುಳಿತಾ ಇದ್ರು.
ಹ್ಮ್
ಎಷ್ಟು ದಿನ ಅಂತ ಅವ್ರ ಹತ್ರ ಅಡ್ಜಸ್ಟ್ ಮಾಡ್ಕೊಂಡಿರೋದು. ಆಮೇಲೆ ನೆಮ್ಮದಿ ಹಾಳು ಮಾಡ್ತಾಯಿದ್ರು. ಅಂದರೆ ಯಾರು ಮಾತಾಡ್ಸದೆ, ಈಗ ನಾನು ಏನಾರ ಒಂದು ಹೇಳಕ್ಕೆ ಹೋದರೆ ಎತ್ತು ಅನ್ನೋರು, ಅಂದರೆ ಮುಂದಕ್ಕೆ ಮಾತಾಡೋಕ್ಕೆ ಬಿಡಲ್ಲ.
ಹ್ಮ್ ಹ್ಮ್
ಇವ್ರು ಏನಂದರೆ ಟ್ರೈನ್ಡ್ ಆಗಿ ಬಂದ್ಬಿಟ್ಟಿದ್ರು ಆಚೆ.
ಹ್ಮ್
ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸು ಹೇಳ್ಕೊಟ್ಬಿಟ್ಟಿರ್ತಾರೆ, ಅವ್ನು ಮಾತಾಡ್ತಿದ್ರೆ ಅವನೇ ಲೇಟ್ ಆಗ್ತಾನೆ, ಮಾತಾಡೋಕ್ಕೆ ಬಿಡಬಾರ್ದು ನೀವು ಅಂತ ಹೇಳ್ಕೊಟ್ಟಿದ್ರೇನೋ. ಗಿಲ್ಲಿ ಬಂದು ನಾನು ಏನಾರು ಹೇಳಕ್ಕಾದ್ರೆ ಎಠು ಅನ್ನೋದು.
ಹ್ಮ್
ಅವಾಗ ಹೆಂಗೆ ಮನಸ್ಸು ಬರುತ್ತೆ ನಮ್ಮ ಮುಂದಕ್ಕೆ ಮಾತಾಡೋಕ್ಕೆ?
ಹೌದು ಹೌದು.
ಆವಾಗ ಮೂಡ್ ಆಫ್ ಹಾಕೋಕೆ ಸ್ಟಾರ್ಟ್ ಆಯಿತು. ಆ ಇದರಿಂದ ನಾನು ಖುಷಿಯಾಗಿ ಮೂರನೇ ವಾರ ಬಂದೆ. ಆದರೆ ಮಧ್ಯರಾತ್ರಿ ನಾವು ಆಗ್ತಾನೇ ಮಲಗಿದ್ವಿ, ಅರ್ಧ ಗಂಟೆಗೆ ಎಬ್ಸಿದ್ಕೆ ನನ್ನ ವಾಯ್ಸ್ ಕರಕರ ಆಗ್ಬಿಟ್ಟಿತ್ತು.
ಹ್ಮ್
ಅದು ಜನ ಹೆಂಗೆ ಹತ್ಕೊಂಡು ಬಂದೆ ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಎಷ್ಟೊಂದು ಜನ ಫ್ಯಾನ್ಸ್ ಫೋನ್ ಮಾಡಿ, ಸರ್ ನಾವು ಹೊಟ್ಟೆ ಉರಿತು ಬೇಜಾರು, ಏ ನನಗೆ ಆಗಿಲ್ಲ, ನೀ ಯಾಕೆ ಹೊಟ್ಟೆ ಹೊರ್ಕೊಂತೀಯ, ನಾನು ಒಂದು ವಾರಕ್ಕೆ ಬರಲಿಲ್ವ ಅಂತ ಬೇಜಾರಾಗ್ತಿದೆ, ಎರಡು ವಾರ ಎಕ್ಸ್ಟ್ರಾ ಇದ್ಬಿಟ್ಟೆ.
<laughs> ಹೌದು. ಹಾ.
ಆ ಥರ ತಮಾಷೆಗೆ ಅವ್ರನ್ನ ನಗಿಸ್ಕೊಂಡು ಮಾತಾಡ್ತೀವಿ.
ಇಡೀ ಬಿಗ್ ಬಾಸ್ ಮನೆ ಜರ್ನಿ ತುಂಬಾ ಚೆನ್ನಾಗಾಯ್ತು. ಮೂರ್ ವಾರ ಇದ್- ಇದ್ರು ಕೂಡ ಸತೀಶ್ ಅವ್ರು ಇದ್ರು ಅನ್ನೋದಂತೂ ಗೊತ್ತಿತ್ತು.
ಹೌದು.
ಅಷ್ಟು ಚೆನ್ನಾಗಿ ಆ ವ್ಯಕ್ತಿತ್ವನ ನೀವು ಒಂದು ಎಕ್ಸ್ಪ್ಲೋರ್ ಮಾಡಿದೀರಾ ನಿಮ್ಮ ವ್ಯಕ್ತಿತ್ವನ. ಸೊ ಆ ಮನೆಯಲ್ಲಿ ನಿಮ್ಮಂಥವ್ರು ಇರೋದು ಸ್ವಲ್ಪ ಕಷ್ಟನೇ. ಯಾಕೆ ಅಂತಂದ್ರೆ ಯಾಕೆಂದ್ರೆ ಸ್ವಲ್ಪ ಬ್ಯೂಟಿ ಕಾನ್ಶಿಯಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೆಲಸಗಳು, food, ಅದೇ ಫುಡ್ ಆಗಿರ್ಬೋದು ಎಲ್ಲ.
ಅಯ್ಯೋ ಆಗೋದಿಲ್ಲ ಮೇಡಮ್, ಸತ್ರು. Food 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 main, food ನಿದ್ದೆ, ಇವೆರಡೇ.
ಹ್ಮ್
ಬ್ಯೂ ಬ್ಯೂಟಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ಬ್ಯೂಟಿ ಫುಡ್ಡು ನಿದ್ದೆ.
<laughs> ಅದು ಕಲ್ತ್ರಾ?
ಆ
ಅದೊಂದ್ ಕಲ್ತ್ರಿ ಅನ್ಸುತ್ತಲ್ಲ ಸರ್, ಫುಡ್ ನಿದ್ದೆ ತುಂಬಾ ಇಂಪಾರ್ಟೆಂಟ್ ಬಿಗ್ ಬಾಸ್ ಮನೆಯಿಂದ.
ಹೌದೌದು, ಆ ಫಸ್ಟ್ ದಿನ ನಮ್ಗೆ ಅದೇ ತೋರಿಸ್ಕೊಟ್ಟಿದ್ದು.
ಹಾ.
ಬೆಳಗಿನ ಜಾವ ನಾವು ಫಸ್ಟ್ ಡೇ ಒಳಗೋದಾಗ ಬೆಳಗಿನ ಜಾವ ಐದು ಗಂಟೆವರೆಗೂ ಊಟ ಕೊಟ್ಟಿಲ್ಲ ನಮಗೆ.
ಹ್ಮ್ ಹೌದು, ಬರ್ತಾನೆ ಇದ್ರ ಅನ್ಸುತ್ತಲ್ಲ ಕಂಟೆಸ್ಟೆಂಟ್.
ಎಲ್ಲರೂ ಹಾಂ ಬರ್ತಾನೇ ಇದ್ರೂ ಬಂದ ಮೇಲೂ ಕೊಟ್ಟಿಲ್ಲ.
ಹಾ ಅದೇ.
ಅಂದರೆ ಎಲ್ಲ ಪ್ಲೀಸ್ ಊಟ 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 ಅಂದಾಗ ಆವಾಗ ಊಟದ ಬೆಲೆ, ನಿದ್ದೆ ಕೆಟ್ಟಿರೋ ಬೆಲೆ ಗೊತ್ತಾಗಬೇಕು ಅಂತ ಪ್ರೂವ್ ಮಾಡಿ ಆಮೇಲೆ ಕೊಟ್ಟರು.
ಹಾ ಹಾ.
ಫಸ್ಟ್ ದಿನ.
ಓಕೆ ಓಕೆ ಆಮೇಲೆ ಇನ್ನೊಂದು ಮೇನ್ ಪ್ರಶ್ನೆ ಏನು ಅಂದ್ರೆ, ಈ ನೂರ್ ಕೋಟಿ ನಾಯಿ ಬಗ್ಗೆ ಎಲ್ಲ ಕಡೆ ವೈರಲ್, ನೂರ್ ಕೋಟಿ ನಾಯಿ ಮನುಷ್ಯ, ನೂರ್ ಕೋಟಿ ನಾಯಿ ಓನರ್, ಸೊ ಇದ್ರ ಬಗ್ಗೆ ಏನ್ ಕ್ಲಾರಿಟಿ ಕೊಡ್ತೀರಾ ಜನಕ್ಕೆ ಅಂತ?
ಹೌದು ಹೌದು ಮೇಡಮ್, ನಾನು ಕ್ಲಾರಿಟಿ ಇವಾಗ ಒಂದು ವಸ್ತುದು ವ್ಯಾಲ್ಯೂ ಗೊತ್ತಿರೋರಿಗೆ ಅದ್ರ ಬಗ್ಗೆ ಹೇಳಿದ್ರೆ ಅರ್ಥ ಆಗುತ್ತೆ.
ಹ್ಮ್
ಒಂದು ವಸ್ತುದ ವ್ಯಾಲ್ಯೂ ಗೊತ್ತಿರಲ್ಲ, ಅವ್ರು ಬಂದು ಸ್ಟ್ರೀಟ್ ಡಾಗ್ ನೋಡಿರ್ತಾರೆ, ಇಲ್ಲ ಇಪ್ಪತ್ತೈದು ಸಾವಿರದ ನಾಯಿ ನೋಡಿರ್ತಾರೆ, ಐವತ್ತು ಸಾವಿರದ ನಾಯಿ ನೋಡಿರ್ತಾರೆ, ಒಂದು ಲಕ್ಷದ ನಾಯಿ ನೋಡಿರ್ತಾರೆ.
ಹ್ಮ್
ಈಗ ನಾನು ತರ್ಸೋ ನಾಯಿ ಬಂದು ವರ್ಲ್ಡಲ್ಲಿ ಲಿಸ್ಟಲ್ಲಿರಲ್ಲ, ಅಂದರೆ ಹೆಸ್ರಲ್ಲೇ ಇರಲ್ಲ. ಆಮೇಲೆ ಅದು ವರ್ಲ್ಡ್ಗೆ ಒಂದೇ ಪೀಸ್ ಆಗಿರುತ್ತೆ, ಆ ಥರ ಹುಟ್ಟಿರೋದು. ಅಲ್ಲ ವರ್ಲ್ಡ್ಗೆ ಬಿಗ್ಗೆಸ್ಟ್ ಇರುತ್ತೆ, ಇಲ್ಲ ವರ್ಲ್ಡ್ಗೆ ಟಾಲೆಸ್ಟ್ ಇರುತ್ತೆ, ಆ ಥರ ಏನೋ ಒಂದಿರುತ್ತೆ. ಆ ಥರದ್ದೇ ಯುನಿಕ್ ತಂದ್ರೇ ಜನ ಮುತ್ಕೊಳ್ಳೋದು, ನ್ಯೂಸ್ ಆಗೋದು. ಈಗ ಯು ಎಸ್ ಎಯಿಂದ, ರಷ್ಯಾಯಿಂದ, ಅಲ್ಲ ಇಂಡಿಯನ್, ಗ್ರೀಕ್ ಎಲ್ಲ ಇಂದ ನಿಮಗೆ ಅವಲ್ಲೇ ತೋರಿಸ್ತೆ ಎಲ್ಲ ಸಾಕ್ಷಿಗೆ.
ಹ್ಮ್ ಹೌದು ಹೌದು ಹೌದು.
ಅವ್ರಿಗೆ ಆ ಅದ್ರದ್ದು ವ್ಯಾಲ್ಯೂ ಗೊತ್ತು, ಅದಕ್ಕೆ ವ್ಯಾಲ್ಯೂ ಕೊಡೋದಕ್ಕೋಸ್ಕರ ಅವ್ರು ಫ್ಲೈಟ್ ಚಾರ್ಜ್ ಎಲ್ಲ ಹಾಕ್ಕೊಂಡು ಬೆಂಗಳೂರಿಗೆ ಬಂದು ಇಂಟರ್ವ್ಯೂ ಮಾಡ್ತಾರೆ.
ಹ್ಮ್
ಈಗ ಅದು ಓಳಾಗಿದ್ರೆ ಅವ್ರು ಯಾಕೆ ಬರೋರು? ಅವ್ರಿಗೆಲ್ಲ ಅದ್ರದ್ದು ಬೆಲೆ ಗೊತ್ತು, ಎಷ್ಟು ಕಷ್ಟ ಈ ಬ್ರೀಡ್ ಸಿಗೋದು. ಈ ಥರದ್ದು ಉಲ್ಫ್ ಕ್ರಾಸ್ ಆಗಿರೋದೊಂದು ತೊಗೊಂಡೆ, ಅದು ಅಂಥದ್ದು ತಳಿ ವರ್ಲ್ಡಲ್ಲೇ ಫಸ್ಟು ಆ ಥರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪಾಂಡೋ ಡಾಗ್ ತೊಗೊಂಡೆ, ಆ ಥರ ರೇರ್ ಬ್ರೀಡ್ನ ತರ್ತೀನಿ. ಅದು ಇಲ್ಲಿರೋ ಜನಕ್ಕೆ ಗೊತ್ತಾಗಲ್ಲ, ಏ ಇದು ಅದೇ, ಏ ಇದು ಇದೆ ಅಂತಾರೆ.
ಹ್ಮ್
ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ವ್ಯಾಲ್ಯೂ ಗೊತ್ತಾಗೋರು ಗೊತ್ತಾಗಿ ನನಗೆ ಇಂಡಿಯಾಯಿಂದ ಆಚೆ ಬರ್ತಾರಲ್ಲ ಅವರೇ ಸಾಕು. ಆಮೇಲೆ ಅವ್ರಿಗೂ ನಾನು ಇನ್ವೈಟ್ ಮಾಡಲ್ಲ, ಅವರಾಗೋರೇ ಫೋನ್ ನಂಬರ್ ತೊಗೊಂಡು ಬರೋದು. ಇಲ್ಲಿರೋರು ಏನಾದರೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ಅದು ಹೆಂಗೆ ಅದು ಹೆಂಗೆ ಅಂತ. ಯಾಕಂದರೆ ಅದು ಬೆಲೆ ಗೊತ್ತಿದ್ದವ್ರಿಗೆ ನಾನು ವರ್ಣನೆ ಮಾಡಿದ್ರೆ ಅರ್ಥ ಆಗುತ್ತೆ. ಅವ್ರಿಗೆ ಬೆಲೆ ಗೊತ್ತಿರೋರ ಮುಂದೆ ಕತ್ತೆ ಮುಂದೆ ಕಿಂದ್ರಿ ಬಾರಿಸ್ದಂಗೆ ನಾನು ಏನು ಹೇಳಿದ್ರು ಅರ್ಥ ಇಲ್ಲ. ಅದರಿಂದ ನನ್ನ ಶೋಕಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನಿಂದ ಅವ್ರುಗಳಿಗೆ ಯಾರಿಗೂ ಮೋಸ ಮಾಡಿಲ್ಲ, ಅವ್ರಿಗೇನು ನಾನು ತೊಂದರೆ ಮಾಡಿಲ್ಲ.
ಹ್ಮ್
ನನ್ನ ಇಷ್ಟ, ನಂಗೆ ಇಡಿ ರೈಡ್ ಆಗುತ್ತೋ ಪಾಡಿ ರೈಡ್ ಆಗುತ್ತೋ ಅವ್ರಿಗೆ ಆನ್ಸರ್ ಕೊಡೋದು ನನಗೆ ಬಿಟ್ಟಿದ್ದು. ನಂಗೆ ಇಡಿ ರೈಡಾಗಿ ಮೂರು ತಿಂಗಳು ಆಗಿಲ್ಲ, ಆಗಲೇ ನೂರು ಕೋಟಿ ವರ್ತ್ ಡಾಗ್ ಲಾಂಚ್ ಮಾಡ್ತಾಯಿದ್ದೀನಿ.
ಮತ್ತೆ ವಾಪಸ್
ಇದಕ್ಕೂ ಮೀಟ್ರ್ ಬೇಕು. ಬೇರೆಯವರು ನಾಯಿ ಸುದ್ದಿನೇ ಎತ್ತಲ್ಲ, ಮನೆಯೊಳಗೆ ಕುತ್ಕೊಂಡು ಮೂಲೆ ಗುಂಪಾಗಿರ್ತಾರೆ. ಒಂದು ದೊಡ್ಡ ವೇದಿಕೆಯಲ್ಲಿ ಲಾಂಚ್ ಆಗಬೇಕಿತ್ತು, ಬಿಗ್ ಬಾಸ್ದು ವಿ ಟಿಲಿ ಶೂಟ್ ಆಗಿತ್ತು, ಕಾರಣಾಂತರದಿಂದ ಅದು ಕಟ್ಟಾಯಿತು.
ಹ್ಮ್
ಅದರಿಂದ ನಾನು ಡೇ ಒನ್ನೇ ವರ್ಲ್ಡ್ ನ್ಯೂಸ್ ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿದ್ದೆ. ಆ ಕಾರಣದಿಂದ ನಾಯಿ ಅಲ್ಲಿ ವಿ ಟಿಲಿ ಬರಲಿಲ್ಲ ಕಾರಣದಿಂದ ವರ್ಲ್ಡ್ ನ್ಯೂಸ್ ಮಾಡೋಕ್ಕಾಗಲಿಲ್ಲ.
ನೋಡಿ, ಸಾಕ್ಷಿ ಹೇಳ್ಬಿಟ್ರು. ಸೊ ನೂರು ಕೋಟಿ ನಾಯಿ ಲಾಂಚ್ ಆಗ್ತಾ ಇದೆ ನವೆಂಬರ್ ಐದನೇ ತಾರೀಕು ನೋಡಿ.
ನವಂಬರ್ ಐದು
ಸೊ ನೋಡೋಣ, ನಾವು ಕಾಯ್ತಾ ಇದೀವಿ. ನೂರು sure sir, hundred C R hundred crores ನಾಯಿ ಹೇಗಿರುತ್ತೆ ಅಂತ ಫಸ್ಟ್ ನೋಡ್ಬೇಕು.
ಬನ್ನಿ, ನೀವೆಲ್ಲ ಬರ್ಬೇಕು madam. ವರ್ತ್
ನೂರು ಕೋಟಿ ನಾಯಿ ಯಾರು ತಗೋತಾರೋ ಬಿಡ್ತಾರೋ, ಆ ನಾಯಿ ಹೇಗಿದೆ ಅದೇ.
ಅಲ್ಲ, ನಾನು ಮಾರಕ್ಕಿಟ್ಟಿಲ್ಲ ಮೇಡಮ್, ಮಾರಕ್ಕಿಟ್ಟಿಲ್ಲ.
ಹಾ, ಸೂಪರ್ ಸರ್, ಅದನ್ನ
ನನ್ನ ಖುಷಿಗೆ ನಾನು ತೊಗೊಂಡಿದ್ದೀನಿ ಅದನ್ನು. ನಾನು ಯಾರಿಗೂ ಟೋಪಿ ಹಾಕಿಲ್ಲ, ಮಾರಿಲ್ಲ, ನನ್ನ ಖುಷಿಗೆ ನಾನು ತೊಗೊಂಡಿದ್ದೀನಿ.
ಅಟ್ಲೀಸ್ಟ್ ಅದು ನೋಡೋ ಭಾಗ್ಯ ಕರುಣಿಸಿಕೊಟ್ಟಂತ ಸತೀಶ್ ಕ್ಯಾಡ್ಬೊಮ್ಸ್ ಅವ್ರಿಗೆ ಧನ್ಯವಾದಗಳು.
Thank you madam.
Thank you sir, thank. ಅಣ್ಣವ್ರಿಗೆ ನೀವು ನಾಯಿ ಕೊಟ್ಟಿರೋ ವಿಚಾರ ಆಗಿರ್ಬೋದು, ವಿಷ್ಣು ಸರ್ಗೆ ನಾಯಿ ಕೊಟ್ಟಿರೋ ವಿಚಾರ ಆಗಿರ್ಬೋದು, ಇದೆಲ್ಲ ಹೇಗ್ ಸಾಧ್ಯ, ಇದೆಲ್ಲ ನಂಬುವಂಥದ್ದ ಅಂತ ಒಂದಷ್ಟು ಪ್ರಶ್ನೆಗಳು ಬರ್ತಾ ಇದೆ.
ಹೌದು ಹೌದು ಹೌದು.
ಇದು ಯಾವ ಸಮಯದಲ್ಲಿ ಆಗಿದ್ದು? ನಮ್ಗಂತೂ ಅಂದ್ರೆ ನಾವು ಫಸ್ಟ್ ನಂಬಕ್ ಆಗ್ಲಿಲ್ಲ, ಈ ಏನೋ ಸುಮ್ನೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದಾರಾ ನಿಜವಾಗ್ಲೂನಾ ಅಂತ.
ಏ ಇಲ್ಲ ಇಲ್ಲ ಅಲ್ಲ, ಅದಕ್ಕೆ ಫಸ್ಟು ನಾನು ಐದು ಲಕ್ಷ ಚಾಲೆಂಜ್ ಅಂತ ಸ್ಟಾರ್ಟ್ ಮಾಡ್ತೀನಿ.
ಬಟ್ ಅದು ಪೂರ್ತಿ ನೋಡಿದಾಗ ಅದು ಆ ಹಾ
ಯಾರು ಪ್ರೂವ್ ಮಾಡಿದ್ರೆ ಅದು ಸುಳ್ಳು ಅಂತ ಐದು ಲಕ್ಷ ಕ್ಯಾಶ್ ಪ್ರೈಸ್ ಕೊಡ್ತೀನಿ. ನಾನು ಬಂದು ಮೂವಿಲಿ ಮಾಡೋ ಟೈಮಲ್ಲಿ B N Gangadhar, S A Govindaraju, Hamsalekha, ಶಶಿಕುಮಾರು, ಜಗ್ಗೇಶು, ಜೈಮಾಲ ಎಲ್ಲ ಅವರು ಆಫೀಸಲ್ಲಿ ಪ ನಂದು ಮಟನ್ ಚಿಕನ್ ಮಾಡ್ಕೊಂಡು ಹೋಗಿ ಪಾರ್ಟಿ ಮಾಡ್ತಿದ್ವಿ.
hmm hmm
ಆದರೆ ಆ ಟೈಮಲ್ಲಿ ಬಿ ಎನ್ ಗಂಗಾಧರ್ ಸರ್ರೇ ನನಗೆ ಆರು ತಿಂಗಳಲ್ಲಿ ನಾಲ್ಕು ಪಿಕ್ಚರ್ಗೆ ಅವರೇ ನನಗೆ ಮಾಡಿಸಿದ್ದು. ಅಂದರೆ ಹೋಗಿ ನಮ್ಮ ರಿಲೇಷನ್ ಬರ್ತಾಯಿದ್ರೆ ಮಾಡಿ ಅಂತ ನಮಗೆ ಚಾನ್ಸ್ ಕೊಡಿಸಿದ್ದು ಅವರೇನೆ.
ಹ್ಮ್
ಆ ಋಣಕ್ಕೋಸ್ಕರ ಅವ್ರ ಆಫೀಸಲ್ಲಿ ಬೇರೆಯವರೆಲ್ಲ ಬರೋರು, ಅವರು ಒಬ್ಬರೇ ಖರ್ಚು ಮಾಡ್ತಾಯಿದ್ರು.
ಹ್ಮ್
ನನಗೆ ಆ ಥರ ಇಷ್ಟ ಇಲ್ಲ, ಎಲ್ಲೋದ್ರೂ ಅವ್ರ ಋಣದಲ್ಲಿ ಇರಬಾರ್ದು ಅಂತ ನಾನೇ ಮನೆಯಿಂದ ಚಿಕನ್ ಮಟನ್ ಎಲ್ಲ ಮಾಡ್ಕೊಂಡು ಹೋಗಿ ಕೊಡ್ತಾಯಿದ್ದೆ.
ಹ್ಮ್
ಅವಾಗ ಹಂಗೆ ಮಾತಾಡ್ತಾ ಮಾತಾಡ್ತಾ ರಾಜ್ಕುಮಾರ್ ಸರ್ಗೆ ಒಂದು ನಾಯಿ ಕೊಡು ಅಂತ ಕೇಳಿದ್ರು.
ಹ್ಮ್
ಯಾರು ಎಸ್ ಎ ಗೋವಿಂದರಾಜು, ಆಮೇಲೆ ಬಿ ಎನ್ ಗಂಗಾಧರು ಎಲ್ಲರೂ ಇದ್ದರು ಆಫೀಸಲ್ಲಿ, ಎಲ್ಲರೂ ಇದ್ದರು.
ಹ್ಮ್ ಹ್ಮ್
ಅವಾಗ ಮಾರನೇ ದಿವಸನೇ ನಾನು ಒಂದು ಡ್ಯಾಶ್ ಹೌಂಡು ಡಾಲ್ಮೇಷನ್ನು ತೊಗೊಂಡು ಬರ್ತೀನಿ. ಅದು S A Govindaraju, B N Gangadhar ಸರ್ರೇ ಜೊತೇಲಿ ಕಾರಲ್ಲಿ ಹೋಗಿ ಅವ್ರ ಮನೆಗೆ ಕೊಡ್ತೀನಿ. ಒಳಗೂ ನಾವು ಮೂರು ಜನನೂ ಒಳಗೋಗಿರ್ತೀವಿ. ಇದು ಸಾಕ್ಷಿ ಸಮೇತ ಹೇಳ್ತಾ ಇದ್ದೀನಿ, ಹೆಸ್ರೂ ಯೂಸ್ ಮಾಡಿದ್ದೀನಿ. ಇವ್ರ ಹತ್ರ ಹೋಗಿ ಕೇಳ್ಕೊಬೋದು. ಎಸ್ ಎ ಗೋವಿಂದರಾಜು, ರಾಜ್ಕುಮಾರ್ ಅಳಿಯ, ಇವ್ರಿಗೆ ಜರ್ಮನ್ ಶೆಪರ್ಡ್ಸ್ ಕೊಟ್ಟಿದ್ದೀನಿ ರಾಜ್ಕುಮಾರ್ ಅಳಿಯ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಬಿ ಎನ್ ಗಂಗಾಧರ್ ಸರ್ಗೂ ಕೊಟ್ಟು ಅವ್ರಿಗೆ ವಾಪಸ್ ಕೊಟ್ಬಿಟ್ರು ಒಂದು ಸ್ವಲ್ಪ ದಿನ ಇಟ್ಕೊಂಡು.
ಹ್ಮ್
ಆಮೇಲೆ ರಾಜ್ಕುಮಾರ್ ಸರ್ಗೆ ಇವರಿಬ್ಬರನ್ನ ಮನೆಗೆ ಕರ್ಕೊಂಡೋಗಿ ಕೊಟ್ಟಿದ್ದು. ರಾಜ್ಕುಮಾರ್ ಸರು ರೂಮಲ್ಲಿ ಕೂತಿದ್ರು. ಪಾರ್ವತಮ್ಮ ರಾಜ್ಕುಮಾರ್ ಸ್ಟಾರ್ಟಿಂಗಲ್ಲಿ ಒಂದು ರೂಮಲ್ಲಿ ಚಕ್ಳ ಮಕ್ಳು ಹಾಕ್ಕೊಂಡು ಕೂತಿದ್ರು. ಪುನೀತ್ ರಾಜ್ಕುಮಾರ್ ಅವರು ರೆಡಿ ಆಗಿಬಿಟ್ಟು ಹೋಗ್ಬೇಕಾದ್ರೆ ಅವ್ರಿಗೆ ಕಾಲೆಲ್ಲ ಮುಗಿದು ಆಶೀರ್ವಾದ ತೊಗೊಂಡು ಹೋದರು. ಇದು ನಾನು ಲೈವಾಗಿ ನೋಡಿರೋದು. ಅವ್ರ ಮನೆ ವರ್ಕರ್ಸ್ ಆಗಲಿ, ಶಿವರಾಜ್ಕುಮಾರ್ ಸರ್ಗಾಗಲಿ, ರಾಘವೇಂದ್ರ ಅವರಾಗಲಿ, ಅವ್ರು ನನಗೆ ಅವತ್ತು ಪರಿಚಯ ಇರಲಿಲ್ಲ.
ಹ್ಮ್
ಅವ್ರಿಗೆ ಗೊತ್ತಿರುತ್ತೆ ಇದು ಕೊಟ್ಟಿರೋದು ಯಾರು, ಈ ಎರಡು ಬ್ರೀಡ್ ಬಂದಿತ್ತಾ ಅಂತ.
ಹ್ಮ್
ಇವಾಗ ಆ ಬ್ರೀಡ್ ಹೆಸ್ರು ಹೇಳ್ತಾ ಇದ್ದೀನಿ, ಡಾಲ್ಮೇಷನ್ನು, ಡ್ಯಾಶ್ ಹೌಂಡು. ಡಾಲ್ಮೇಷನ್ ಬಂದು ಚುಕ್ಕೆ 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 ಇರುತ್ತೆ, ಡ್ಯಾಶ್ ಹೌಂಡ್ ಬಂದು ಕುಳ್ಳು ಗುದ್ದಕ್ಕಿರುತ್ತೆ.
ಹಾ
ಅದರಲ್ಲಿ ಒಂದು ಎರಡೂವರೆ ಸಾವಿರಕ್ಕೆ ನಾನು ಕೇಳಿದ್ದಲ್ಲ, ಅವರೇ ಇಸ್ಕೊಟ್ಟಿದ್ದು ಎರಡೂವರೆ ಸಾವಿರ. ಅಂದರೆ ಅದು ರೇಟ್ ಜಾಸ್ತಿ, ಬರೀ ಎರಡೂವರೆ ಸಾವಿರ ಸುಮ್ಮನೆ ಬಂದಿದ್ದಕ್ಕೆ ಇಟ್ಕೋ ಅಂತ ಒಂದನ್ನು ಫ್ರೀ ಕೊಟ್ಟೆ.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್
ಅದು ನನ್ನ ಖುಷಿಗೆ. ನಾನು ಅದಕ್ಕೂ ದುಡ್ಡು ಬೇಡ ಅಂದಿದ್ದೆ, ಅವರಾಗವರೇ ಎರಡೂವರೆ ಸಾವಿರ ಇಸ್ಕೊಟ್ರು. ಅದು ಏನಂದರೆ ನಂಗೆ ಅವ್ರಿಗೆ ದುಡ್ಡಿಗೆ ಮಾರಬೇಕು ಅನ್ನೋದು ಇರಲಿಲ್ಲ. ಅಂದರೆ ಅವ್ರದ್ದೇನೋ ಹಂಗೆ ಬಿಟ್ಟು ಇಸ್ಕೋಬಾರ್ದು ಅಂತಲೇ ಏನೋ ಎರಡೂವರೆ ಸಾವಿರ ಕೊಟ್ಟರು, ಅದು ಇಸ್ಕೊಂಡೆ ಅಷ್ಟೇ. ಆಮೇಲಿಂದ ಅವ್ರ ಮನೆಗೆ ನಾನು ಹೋಗೇ ಇಲ್ಲ, ಯಾಕಂದರೆ ಅಷ್ಟೇ. ಆದರೆ ಇದಕ್ಕೆ ಸಾಕ್ಷಿ ಇವರು. ಸಂಜನಾ ಗಲ್ರಾಣಿ ರೆಫರ್ ಮಾಡಿ ಅನಿರುದ್ಧ ಸರ್ಗೆ ಫೋನ್ ಮಾಡಿ ವಿಷ್ಣುವರ್ಧನ್ ಸರ್ ಮನೆಗೆ ಟಿಬೆಟಿಯನ್ ಮ್ಯಾಸ್ಟಿಫ್ ಮರಿ ಕೊಡಿಸ್ತಾರೆ.
ಹ್ಮ್
ಕೀರ್ತಿ ಮೇಡಮ್ ಇಟ್ಕೊಂಡಿರೋದು ಅವರು ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದಾರೆ, ನನ್ನ ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ. ಇದಕ್ಕೆ Sanjana Galrani, Keerthi madam, Anirudh sir, Bharathi madam, ಇಷ್ಟು ಜನ ವಿಷ್ಣುವರ್ಧನ್ ಸರ್ ಮನೆಗೆ ಕೊಟ್ಟಿರೋದಕ್ಕೆ ಸಾಕ್ಷಿ. ಇದು ನನ್ನನ್ನು ಕೇಳಬೇಡಿ, ಅಲ್ಲೋಗಿ ಕೇಳಿ. ಅವ್ರು ಸುಳ್ಳು ಅಂದರೆ ನಿಮ್ಗೆ ಐದು ಲಕ್ಷ ನಾನು ಬಹುಮಾನ ಕೊಡ್ತೀನಿ, ಯಾರು ಅದು ಅಂತ.
ಹ್ಮ್ ಹ್ಮ್
ಆಮೇಲೆ ಸಲ್ಮಾನ್ ಖಾನ್ ಸರ್ಗೆ ಅವ್ರು ಮೇಕಪ್ ಮ್ಯಾನ್ ಮಾಡಿದ್ರು, ಅವ್ರಿಗೆ ಕೊಟ್ಟೆ.
ಹ್ಮ್
ಅವ್ರು ಸಲ್ಮಾನ್ ಸರ್ ಮನೆ ಕೊಟ್ಟರು. ಆರು ತಿಂಗಳಲ್ಲಿ ಅವ್ರ ಮನೆಯೆಲ್ಲ ಜೊಲ್ ಸುರಿಸುತ್ತೆ, ಎಗರಿಸುತ್ತೆ ಅಂತ ಇವ್ರಿಗೆ ವಾಪಸ್ ಕೊಟ್ಟರು. ಇವ್ರು ಅದನ್ನು ಮಾರ್ಕೊಂಡ್ರೋ ಏನು ಬೀದಿಗೆ ಬಿಟ್ಟರು ನನಗೆ ಗೊತ್ತಿಲ್ಲ. ಆದರೆ ಕೊಟ್ಟಿದ್ದು ನಿಜ, ಆರು ತಿಂಗಳು ಇಟ್ಕೊಂಡಿದ್ದು ನಿಜ. ಅದಾದಮೇಲೆ ವಾಪಸ್ ಮೇಕಪ್ ಮ್ಯಾನ್ಗೆ ವಾಪಸ್ ಕೊಟ್ಬಿಟ್ರು ಅಂತ ಇವ್ರು ಫೋನ್ ಮಾಡಿದ್ರು.
ಹ್ಮ್
ನಾನು ಅಷ್ಟು ದೊಡ್ಡದಾದ್ಮೇಲೆ ಮಾರಿಸ್ಕೊಡೋದು ಕಷ್ಟ ಅಂದೆ. ಅವರೇ ಇಟ್ಕೊಂಡ್ರೋ ಅಲ್ಲೇ ಮಾರಿದ್ರು, ಅದು ನನಗೆ ಗೊತ್ತಿಲ್ಲ. ಅದು ಬಿಟ್ಟು ಶ್ರೀರಾಮುಲು ಸರ್, ಜನಾರ್ದನ್ ರೆಡ್ಡಿ ಸರ್, ಕರುಣಾಕರ್ ರೆಡ್ಡಿ ಸರ್ಗೆ ಮೂವತ್ತೊಂದು ಲಕ್ಷಕ್ಕೆ ನಾಯಿ ಕೊಟ್ಟಿದ್ದೀನಿ.
ಇವತ್ತು ಅವ್ರ ಮನೇಲಿ ಎರಡು ಹಸ್ಕಿ ಇದೆ. ಅವ್ರ ಮನೆ ಬಂದು ಏರ್ಪೋರ್ಟ್ ರೋಡಲ್ಲಿ ಎ ಟು ಬಿ ಅಂತಿದೆ, ದೇವನಹಳ್ಳಿ ಹತ್ತತ್ರ ಎ ಟು ಬಿ ಅಂತ. ಅಲ್ಲಿ ಒಂದು ಎಕರೆಯಲ್ಲಿ ಅಲ್ಲಿ ಒಳಗೆ ಹೋಗ್ತಿದ್ದಂಗೆ ನನ್ನ ಕಾರ್ ಬಂದರೆ ಗೇಟ್ ಓಪನ್ ಆಗುತ್ತೆ, ನನ್ನ ಕೇಳೋದೇ ಇಲ್ಲ ಅಲ್ಲಿ ಸೆಕ್ಯೂರಿಟಿ. ಅಷ್ಟು ನಾವು ಅವರು ಅಷ್ಟು ಕ್ಲೋಸ್ ಇದ್ದೀವಿ. ಇವತ್ತು ಅವ್ರ ಹತ್ರ ಇ- ಇರೋ ಸ್- ಹಸ್ಕಿನೂ ಒಂದು ಗಂಡು ಒಂದು ಹೆಣ್ಣು ಈಗ ಬದುಕಿದೆ, ಹಳೇದೆಲ್ಲ ಸತ್ತೋಗಿದೆ. ಆದರೆ ಅವೆಲ್ಲ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಕೊಟ್ಟಿದ್ದು.
ಹ್ಮ್
ಅಂದರೆ ಶ್ರೀರಾಮುಲು ಸರ್ ಹಳೇ ಮನೇಲಿದ್ದರು, ಆವಾಗ ಕೊಟ್ಟಿದ್ದು. ಇವತ್ತು ಅವ್ರ ಬಾಂಧವ್ಯ ಹಂಗಿದೆ. ಅವ್ರ ಫ್ಯಾಮಿಲಿ ಯಾರಿಗೆ ನಾಯಿ ಬೇಕಾದ್ರೂ ನನ್ನ ಹತ್ರನೇ ತೊಗೊಳ್ಳೋದು.
Super sir, super. ಇದೆಲ್ಲ ಆದ್ಮೇಲೆ ಸಿನಿಮಾ ಹೀರೋ ಆಗಿ ಮಾಡಿದೀರಾ ಅನ್ನೋದು ಇನ್ನೊಂದು ವರ್ಲ್ಡ್ ನ್ಯೂಸ್ ಅದು ಸತೀಶ್ ಕ್ಯಾಡಬಮ್ಸ್ ಅವರು.
ಹೌದು ಹೌದು
ಅದಕ್ಕಿಂತ ವರ್ಲ್ಡ್ ನ್ಯೂಸ್ ಅಂದ್ರೆ ನಮ್ಮ ಡಿ ಬಾಸ್ ದರ್ಶನ್ ಸರ್ ಜೊತೆ ಮಾಡಿರೋದಿದೆಯಲ್ಲ, ಅದಂತೂ ಇನ್ನೂ ಎಕ್ಸ್ಟ್ರಾಡಿನರಿ ನ್ಯೂಸು ಸರ್.
ಹೌದು ಹೌದು.
ನಿಮ್ ಗ್ಯಾಲರಿನಲ್ಲಿ ಏನಾರ ದರ್ಶನ್ ಸರ್ ಒಟ್ಟಿಗೆ ತೆಗೆಸ್ಕೊಂಡಿರೋಂಥ ಫೋಟೋ ಏನಾದ್ರು ಇದ್ರೆ ಅದೊಂದು ತೋರಿಸ್ಬಿಡಿ. ಸೊ ಅದು ಒಪ್ಕೊಂಡ್ಬಿಡ್ತೀವಿ ನಾವು ದಟ್ ಇಲ್ಲ ಇವ್ರು ಸಿನಿಮಾ ಹೀರೋ ಆಗಿ ಕೂಡ ಮಾಡಿದ್ದಾರೆ ಅಂತ.
ಹೌದಾ? ಅಲ್ಲ, ಹೀರೋ ಆಗಿ ಮಾಡಿದ್ದೀನಿ, ಆ ಮೂವಿಲಿ ಬೆಳ್ಳಗೂ ಇದ್ದೀನಿ. ಆದರೆ ಒಂದು ಟ್ರೋಲ್ ಮಾಡ್ತಾ ಇದ್ದಾರೆ ಎಲ್ಲ, ಆ, ನಾನು ಅಮೀರ್ ಖಾನ್ ಥರ ಇದ್ದೆ ಅಂತ ಹೊಗಳ್ಕೊತಾ ಇದ್ದೀನಿ ಅಂತ.
ಹಾ.
ಆದರೆ ಅಲ್ಲಿ ಕರ್ರಗೆ ಅಂತ, ಅಲ್ಲಿ ನನಗೆ ಮೇಕಪ್ಪೇನೆ ತುಂಬ ಕರ್ರಗೆ ಮಾಡಿರ್ತಾರೆ.
ಹ್ಮ್ ಹ್ಮ್
ಆ ವಿಷಯಕ್ಕೆ ನಾನು ಬೇಜಾರು ಮಾಡಿಕೊಂಡು ಅದನ್ನು ಇದು ಮಾಡ್ತೀನಿ. ಒಂದು ಸೆಕೆಂಡ್.
ಹ್ಮ್ ಇದು ಯಾವ movie? Darshan movie.
Darshan movie,
ಹ್ಮ್ cinema ಹೆಸರು ದರ್ಶನ್.
ಹೆಸರೇ ದರ್ಶನ್ ಅಂತ, ಕನ್ನಡ ಮೂವಿ. ದರ್ಶನ್ ಸರ್ರು ಇದು ನಾನು, ನಂದು ಓನ್ ಕಾಸ್ಟ್ಯೂಮ್ಸ್ ಇದು. ಇದು ಟೀಮಿಂದ ಬಂದಿರೋ ಬಟ್ಟೆ ಅವ್ರದ್ದು.
Okay okay.
ಇದು ನನ್ನ ಓನ್ ಕಾಸ್ಟ್ಯೂಮ್ಸು ಹಾಕಕ್ಕೆ ಬಿಡ್ತಾ ಇರಲಿಲ್ಲ.
ಹ್ಮ್
ಆಮೇಲೆ ನೋಡಿ ಇಲ್ಲಿ ಬೆಳ್ಳಗಿದ್ದೀನಿ ಅಂದರೆ ಅವರು ಮದುವೆ ಸೀನ್ದೊಂದು ಹಾಕಿದ್ದಾರೆ ಕರ್ರಗೆ ಮಾಡಿರೋದು.
ಹ್ಮ್ ಹ್ಮ್
ಅದೇನಂದರೆ ಸರ್ ಮುಂದೆ ಮಿಂಚಬಾರ್ದು, ಕರ್ರಗೆ ಮಾಡ್ತಾ ಇದ್ದೀರಾ, ಆಯಿಲ್ ಫೇಸ್ ಮಾಡ್ತಾ ಇದ್ದೀರಾ ಅಂತ ಜಗಳ ಆಗುತ್ತೆ. ಇಲ್ಲಿ ನಾನು ಮೂವಿಲಿ ಬರೋ ದುಡ್ಡೆಲ್ಲ ಅಲ್ಲಿರೋ ವರ್ಕರ್ಸ್ಗೆ ಹಂಚಿ ಬರ್ತಾ ಇರ್ತೀನಿ. ಈ ಮೂವಿಯೆಲ್ಲ ನಾಲ್ಕು ಮೂವಿ ಮಾಡಿದೆ, ನಾಲ್ಕು ಮೂವಿಲಿ ಒಂದು ರೂಪಾಯಿ ಮನೆಗೆ ತರಲಿಲ್ಲ. ಯಾಕಂದ್ರೆ ನಾನು ನಾಯಲ್ಲಿ ದುಡಿಯೋದು ದುಡ್ಡು ಸಾಕು, ನನಗೆ ಸಂಪಾದನೆ ಚೆನ್ನಾಗಿದೆ ಅಂತ, ಮೂವಿ ದುಡ್ಡು ನಂಗೆ ಬೇಡ ಅಂತ, ಅವ್ರ ಋಣನೂ ಬೇಡ ಅಂತ ನಾನು ದುಡ್ಡು ಕೊಟ್ಟಿದ್ದನ್ನು ಪೇಮೆಂಟ್ನು ಹಂಚ್ಬಿಟ್ಟು ಬರ್ತಿದ್ದೆ. ಮಿಕ್ಕಿದ್ವು ಲೈಟ್ ಬಾಯ್ಗೆ, ಊಟ ಬಡಿಸೋರ್ಗೆ ಎಲ್ಲರಿಗೂ ಹಂಚ್ಬಿಟ್ಟು ಬರ್ತಿದ್ದೆ. ಆಮೇಲೆ ಡೈಲಿ ಇಪ್ಪತ್ತೈದು ಕೆ ಜಿ ಹಸಿ ಚಿಕನ್ ತೊಗೊಂಡೋಗಿ ಕೊಟ್ಬಿಟ್ಟು ಎಲ್ಲರಿಗೂ ಬಡಿಸು, ನಂಗೆ ಸ್ವಲ್ಪ ಜಾಸ್ತಿ ಬಡಿಸು ಅಂತ. ಕಾರಣ ಏನಂದರೆ ನಂಗೆ ದಿನ ನಾನ್ ವೆಜ್ ಬೇಕು, ನಾನು ಹೊಸಬ, ಇವನೇನು ದಿನ ನಾನ್ ವೆಜ್ ಕೇಳ್ತಾನಲ್ಲ ಅಂತ ಇದು ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಆ ಥರ ಎಲ್ಲ ನಾನು ಇವಳು ಇವಳು ತುಷಾರ್ ಪಾಂಡೆ ಅಂತ ನನಗೆ ಹೀರೋಯಿನ್ನು, ಇದು ನವನೀತ್ ಸಿಂಗ್ ಎಂ ಪಿ ಆಗಿದ್ದಾರೆ, ಅವರು ದರ್ಶನ್ ಸರ್ಗೆ ಹೀರೋಯಿನ್ನು, ಇದು ಶ್ರೀನಾಥ್ ಸರ್ರು.
ಹ್ಮ್ ಹ್ಮ್
ಆಮೇಲೆ ಇದು ಮೇಡಮ್ ಹೆಸರು ಗೊತ್ತಿಲ್ಲ ನನಗೆ, ಇವ್ರು ನಮ್ಮ ತಂದೆ ಆಗಿರ್ತಾರೆ, ಇವರು ಹುಡುಗಿಯವರಪ್ಪ ಆಗಿರ್ತಾರೆ.
ಹ್ಮ್ ಹ್ಮ್
ದರ್ಶನ್ ಸರ್ ಫಸ್ಟ್ ಹೀರೋ, ನಾನು ಸೆಕೆಂಡ್ ಹೀರೋ ಆಗಿರ್ತೀನಿ.
ಸೂಪರ್.
ಇದೊಂದು ಇಪ್ಪತ್ತೈದು ವರ್ಷದ ಹಿಂದೆ.
ಇದು ಸಿನಿಮಾ ಹೆಸರು ಬಂದು ದರ್ಶನ್ ಅಂತ. ಸೊ ಅದರಲ್ಲಿ ನಮ್ಮ ಸಿನಿಮಾ ನಾಯಕ ನಟಾಗಿ ನಾಯಕ ನಟನಾಗಿ ಡಿ ಬಾಸ್ ಅಭಿನಯಿಸಿರ್ತಾರೆ. ಅವರೊಟ್ಟಿಗೆ ಸೆಕೆಂಡ್ ಹೀರೋ ಆಗಿ ಆ, ನಮ್ಮ ಸತೀಶ್ ಕ್ಯಾಡಬಮ್ಸ್ ಅವರು ನಟಿಸಿರ್ತಾರೆ. ಸೊ ಎಲ್ಲದಕ್ಕೂ ನಾವು ಯೂಶಲಿ ಸಾಕ್ಷಿಗಳು ಅಂತ ಕೇಳಿದಾಗ ಕೆಲವೊಂದ್ಸಲ ಅವರು ಬೇಜಾರು ಮಾಡ್ಕೊಂತಾರೆ, ಅಂದ್ರೆ ಮಾಡಿರೋ ಕೆಲಸಕ್ಕೆ ಸಾಕ್ಷಿ ಕೇಳಿದಾಗ ಹೇಗಪ್ಪ ಅಂತ. ಬಟ್ ಇದನ್ನು ಎಲ್ಲಿ ನಂಬಲ್ವೋ ಅಂತ ಅವ್ರು ನೋಡಿ ಗ್ಯಾಲರಿನಲ್ಲಿ ವಿತ್ ಸಾಕ್ಷಿ ಹಿಡ್ಕೊಂಡಿದ್ದಾರೆ, ಅದು ನೋಡೋದಕ್ಕೆ ಖುಷಿ ಆಗುತ್ತೆ. ಬಟ್ ಇದು ಸತೀಶ್ ಅವರ ಅನ್ನೋದು ನೋಡಿ ಇವಾಗ ಆ, ಹೌದೌದು, ಅಲ್ಲ ಈಗ್ಲೂ ಹೆಂಗಾಗೆ ಇದ್ದೀರಾ, ಬಟ್ ಆಗ ಹೆಂಗಲ್ಲಿ ಹೆಂಗಾಗಿದ್ರು, ಈಗ ಏಜ್ ಆದ್ರೂ ಹೆಂಗಾಗಿದಾರೆ ಅಷ್ಟೇ ವ್ಯತ್ಯಾಸ.
ಈಗ ಉದ್ದ ಕೂದಲು ಬಿಟ್ಬಿಟ್ಟಿದ್ದೀನಿ, ಅವಾಗ ಶಾರ್ಟ್ ಇತ್ತು.
ಸೊ ಇದು ಸತೀಶ್ ಕ್ಯಾಡಬಮ್ಸ್ ಅವರು, ಅವರ ಒಂದು ಯಂಗ್ ಜರ್ನಿ ಇರುವಾಗ ಇದ್ದಂತ ಸತೀಶ್ ಅವರು. ಸರ್, ಈಗ ಬಿಗ್ ಬಾಸ್ ಮನೆಯ ಒಂದು ಚಿಕ್ಕ ಸೆಗ್ಮೆಂಟು, ಯಾರ್ಯಾರು ಹೇಗೆ ಹೇಗೆ ಮನೆ ಒಳಗೆ ಅನ್ನೋದನ್ನ ತಗೊಳ್ಳೋಣ.
ಓಕೆ
ಒಬ್ರೊಬ್ರದಾಗೆ ಹೆಸರು ಹೇಳ್ತಾ ಹೋಗ್ತೀನಿ ನಾನು.
ಓಕೆ
ಸೊ ಫಸ್ಟು ಕಾವ್ಯ.
ಕಾವ್ಯ ಬಂದು ಫಸ್ಟ್ ಫಸ್ಟ್ ನನಗೆ ಅಟ್ಯಾಚ್ಮೆಂಟ್ ಇರಲಿಲ್ಲ. ಏನಕ್ಕಂದರೆ ಅವರು ಗಿಲ್ಲಿ ಜೊತೆನೇ ಜಾಸ್ತಿ ಇದ್ದರು.
ಹ್ಮ್
ಆದರೆ ಲಾಸ್ಟ್ ಲಾಸ್ಟಲ್ಲಿ ತುಂಬ ವ್ಯಾಲ್ಯೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು ಒಳ್ಳೆಯವರು ಅಂತ ನನಗೂ ಅನ್ನಿಸ್ತು, ಅವರು ಮ ವ್ಯಾಲ್ಯೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಅವರು ಒಂಥರ ಚೆನ್ನಾಗಿ ಆಡ್ತಾಯಿದ್ದಾರೆ.
ಸೂಪರ್. ಗಿಲ್ಲಿ.
ಗಿಲ್ಲಿ ತರಲೆ ಅಂದರೆ ತರಲೆ, ತುಂಬ ಕೆಟ್ಟ ಬುದ್ಧಿ, ಕಳ್ತನ ಮಾಡ್ತಾರೆ, ಆಮೇಲೆ ಮಾತಾಡೋಕ್ಕೆ ಬಿಡಲ್ಲ, ಅಲ್ಲಲ್ಲೇ ತುಳಿತಾರೆ, ಎಲ್ಲರನ್ನೂ ಹೀಯಾಳಿಸ್ತಾರೆ.
ಹ್ಮ್
ಆ ಕೆಟ್ಟ ಬುದ್ಧಿ ಒಂದು ನನಗಿಷ್ಟ ಆಗಲಿಲ್ಲ.
ಓಕೆ. ಚಂದ್ರಪ್ರಭಾ ಅವರು.
ಚಂದ್ರಪ್ರಭಾ ಅವರು ಒಳ್ಳೆಯವರು, ಅಂದರೆ ಚೆನ್ನಾಗಿ ಇದ್ಕೊಂಡೆ ಲಾಸ್ಟಲ್ಲಿ ಹಾಕ್ಬಿಟ್ರು, ಅದೊಂದು ಬೇಜಾರು ನನಗೆ ಅಷ್ಟೆ.
ಹೌದೌದು. ಈಗ ಬಂದಿರೋ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಬಗ್ಗೆ ಸೂರಜ್ ಅವರು.
ಸೂರಜ್ ಅವರು ನನಗೆ ತುಂಬ ಒಳ್ಳೆಯವರು ಅನಿಸುತ್ತೆ. ನಮ್ಮ ಅಕ್ಕನ ಮಗನ ಕ್ಲೋಸ್ ಫ್ರೆಂಡ್ ಅವರು. ಅವ್ರ ಜೊತೆನೇ ಮೈಸೂರಲ್ಲಿ ಒಟ್ಟಿಗೆ ಓಡಾಡಿ ನಮ್ಮ ಅಕ್ಕನ ಮಗ ಹಾಕ್ಕೊಳ್ತಾ ಇದ್ದಾರೆ.
ಓಕೆ,
ಅವ್ರು ಹೇಳಿದ ಪ್ರಕಾರ ಅವ್ನು ತುಂಬ ಜೆಂಟ್ಲ್ಮ್ಯಾನ್ ಅಂತ.
Wow wow. Okay. Risha.
Risha ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ. ಆದರೆ ನಮ್ಮದು ಕ್ಯಾರವನಲ್ಲಿ ನಂದು ಎಕ್ಸಿಟ್ ದಿನ ಅವ್ರ ಪಕ್ಕದ ಕ್ಯಾರವನಲ್ಲೇ ಇದ್ದರು.
ಅಲ್ಲ ಅಲ್ಲ, ರಾಶಿಕಾ ಅಲ್ಲ, ರಿಷಾ. ಈಗ ಹೊಸದಾಗಿ, ಹಾ ಗೊತ್ತಿಲ್ಲ.
ಹೊಸಬ್ರು ಬಂದಿರೋರು ಅವರೇನೆ ಅವರೇನೆ ನಾನು ಸುದೀಪ್ ಸರ್ಗೆ ಬರೋ ದಿವಸ ಅವ್ರ ಎಂಟ್ರಿ ಅಲ್ವಾ, ಒಂದೇ ಕ್ಯಾರವನಲ್ಲಿ ಅವ್ರ ಪಕ್ಕದ್ರಲ್ಲಿದ್ದರು, ಇಲ್ಲಿದ್ದರು.
ಹಾ ಹಾ ಹ್ಮ್
ನಾವು ಅಯ್ಯೋ ಅಷ್ಟು ಹಿಂಸೆ ಹಿಂಸೆ ಅಂತ ಮಾತಾಡ್ತಾ ಇದೀವಿ, ಅವ್ರ ಪಕ್ಕದ್ರಲ್ಲಿ ಜೋಶಲ್ಲಿ ಮಾತಾಡ್ತಾ ಇದ್ರಿ. ಒಂದೇ ಡೋರ್, ಒಂದೇ ಬಸ್ಸಲ್ಲಿ ಎರಡೂ ಕೇಳಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಯಾರಿರ್ಬೋದು ಯಾರಿರ್ಬೋದು ಅಂತ ಕುತೂಹಲ ಆಯಿತು. ಅಲ್ಲಿ ಅವ್ರ ತಂದೆ ತಾಯಿಯೆಲ್ಲ ಬಂದು ಮಾತಾಡಿಸಿ ಫೋಟೋ ಹೊಡ್ಸ್ಕೊಂಡ್ರು.
ಹ್ಮ್
ಆಮೇಲೆ ಗೊತ್ತಾಯಿತು ಟಿ ವಿಲಿ ನೋಡಿಸಿದ್ಮೇಲೆ ಅವ್ರ ತಂದೆ ತಾಯಿ ಅಂತ.
Okay okay okay. Rashik ಓಕೆ.
ಅದು ಅವ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ರಾಶಿಕಾ ಅವರು.
ರಾಶಿಕಾ ಮಾತೆತ್ರ ಜಗಳಕ್ಕೆ ಬರ್ತಾರೆ, ಅವ್ರಿಗೆ ಜಗಳಾಡೋದೇ ಏನೋ ಇದು ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದು ಆ ತಪ್ಪದು, ಆಗ ಹಂಗೆ ಮಾಡಬಾರ್ದು. ಮಾತಾಡಿದ್ರೆ ಕೈಯ ಕೈ ಅಂದರೆ ಯಾರಿಗಾದರೂ ಇರಿಟೇಷನ್ ಆಗುತ್ತೆ.
ರಘು ಅವರು.
ರಘು ಅವ್ರು ತುಂಬ ಒಳ್ಳೆಯವ್ರು ಅನಿಸಿದ್ರು. ಯಾಕಂದ್ರೆ ನಾನು ಅಷ್ಟು ಹತ್ರದಿಂದ ನೋಡಿಲ್ಲ, ನಂಗೆ ತುಂಬ ಜೆಂಟ್ಲ್ಮ್ಯಾನ್ ಅಂತ ಅನಿಸಿದ್ರು.
ಹ್ಮ್ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ನಾವು ಇರೋರ್ಗೂ ನನಗೆ ಸಪೋರ್ಟ್ ಮಾಡ್ತಿದ್ರು, ಅವರೇ ಕ್ಲಾಪ್ಸ್ ತಟ್ಸಿದ್ರು. ನನ್ನ ಹತ್ರ ತುಂಬ ಚೆನ್ನಾಗಿ ಸತೀಶಣ್ಣ ಸತೀಶಣ್ಣ ಅಂತ ತುಂಬ ಮರ್ಯಾದೆ ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಆದರೆ ಅದು ಏನಕ್ಕೆ ಹಂಗೆ ಲಾಸ್ಟ್ ನಾನು ಬಂದ ಮೇಲೆ ಜಗಳ ಆಯಿತು ಗೊತ್ತಿಲ್ಲ.
ಹ್ಮ್
ಆದರೆ ನಾನು ಇರೋರ್ಗೂ ಒಳ್ಳೆಯವರಾಗೇ ಇದ್ದರು.
ಓಕೆ. ಅಶ್ವಿನಿ ಎಸ್ ಎನ್.
ಊರು ಬರೀ ಜಗಳ ಕೆದ್ಕೊಂಡು, ಈಗ ನಾಮಿನಿ ಮಾಡಿದ್ರೆ ಅದಕ್ಕೆ ಬಂದು ಜಗಳ ಆಡೋದು, ಅವ್ರು ನಾಮಿನಿ ಮಾಡಿದ್ರೆ ನಾನು ಕೇರೆ ಮಾಡ್ತಾಯಿರಲಿಲ್ಲ. ಅವ್ರ ಅವ್ರಿಗೇನು ಅನಿಸುತ್ತೆ ಆ ಥರ. ಇವ್ರು ಒಂದೊಂದಕ್ಕೂ ಹುಡ್ಕೊಂಡು ಹುಡ್ಕೊಂಡು ಬಂದು ಜಗಳ ಆಡೋರು.
ಹ್ಮ್ ಹ್ಮ್
ಅದು ನಂಗೆ ಇಷ್ಟ ಆಗ್ತಾಯಿರಲಿಲ್ಲ, ಇರಿಟೇಷನ್ ಆಗ್ತಾಯಿತ್ತು.
ಓಕೆ. ಅಭಿಷೇಕ್.
ಅಭಿಷೇಕ್ ಡೇವನ್ನೇ ಆ್ಯಟಿಟ್ಯೂಡ್ ತೋರಿಸಿ ಕೊಬ್ಬಾಡ್ಬಿಟ್ರು ಒಂದು ಬೆಡ್ ವಿಷಯಕ್ಕೆ.
ಹ್ಮ್ ಹ್ಮ್
ಅದನ್ನು ಅವರೊಂದು ಸ್ಮಾಲ್ ರಿಕ್ವೆಸ್ಟ್ ಮಾಡಿದರೆ ಎದ್ದೋಗಿ ನೆಲದ ಮೇಲೆ ಮಲ್ಕೊಳ್ತಿದ್ದೆ.
ಹ್ಮ್
ಯಾಕಂದರೆ ಬಟ್ಟೆ ನೋಡಿ ಎಲ್ಲರೂ ಇಟ್ಕೊಂಡು ಬಟ್ಟೆ ಹಾಸಿಗೆ ಇಟ್ಕೊಂಡ್ರು, ನಂದು ಅಷ್ಟು ಕಾಸ್ಟ್ಲಿ ತೊಗೊಂಡೋಗಿದ್ರು ನೆಲದಲ್ಲಿ ಇಟ್ಕೊಂಡಿದ್ದೆ.
ಹ್ಮ್
ಆ ಧೂಳು ಒಂದು ಕರ್ಟಸಿ ಅವ್ರಿಗೂ ಇಲ್ಲ. ಆಮೇಲೆ ಅವರೇ ನನಗೇನಾದ್ರು ಬೇಡ್ಕೊಂಬಿಟ್ಟಿದ್ರೆ, ಆದರೆ ಯಾಕಂದರೆ ನಾನು ಮೂರನೇ ಅವನು ಒಳಗೋಗಿದ್ದು, ಇವ್ರು ಆಮೇಲೆ ಬಂದಿದ್ದು, ನಾನು ಬ್ಲೇಸರೇ ಹಾಕಿ ಇಟ್ಕೊಂಡಿದ್ದೆ.
ಹ್ಮ್
ಇವ್ರು ಬಂದ್ಬಿಟ್ಟು ನಾನು ಇಟ್ಕೊಂಡಿದ್ದೆ, ಕೈ ತೋರಿಸ್ಬಿಟ್ಟು ಇಟ್ಕೊಂಬಿಟ್ರೆ ಅದು ಅವ್ರದ್ದಾಗಲ್ಲ.
ಆಮೇಲೆ ಇವ್ರು ಬಂದು ಜೋಡಿ ಅವ್ರು ಹೆಂಗೋ ಅಡ್ಜಸ್ಟ್ ಆಗಿದ್ರು, ಅವರಿಬ್ಬರು ಒಳ್ಳೆ ಪೇರ್ ಥರನೇ ಆಡ್ತಿದ್ರು. ಬೇಕಾದ್ರೆ ನೀವೇ ಇಬ್ಬರು ಮಲ್ಕೆ ಅಂದರೆ ಹುಡುಗಿ ಆಗ್ತಿದ್ಲು, ನಾನು ಎದ್ದೋಗಿದ್ರು ಹುಡುಗಿ ಬರ್ತಿದ್ರು. ಅವರಾದರೆ ಜೋಡಿ ಇದ್ದಾರೆ, ಹೆಂಗೋ ಅಡ್ಜಸ್ಟ್ ಆಗಿ ಇರ್ಬೋದು.
ಹ್ಮ್
ಆ ಥರ ರಿಕ್ವೆಸ್ಟಲ್ಲಿ ಅರ್ಥ ಆಗಂಗೆ ಹೇಳ್ದೆ ಅವ್ರಿಗೆ. ಅವರು ಅದಕ್ಕೂ ರ್ಯಾಶ್ ರ್ಯಾಶ್ ಆಗೇ ಮಾತಾಡಿದ್ರು, ಅದು ನನಗೆ ಇಷ್ಟ ಆಗಿಲ್ಲ. ಅದು ಬಿಟ್ಟು ಎವ್ರಿ ಇದರಲ್ಲೂ ಆ್ಯಶ್ ಜೊತೆ ಸೇರ್ಕೊಂಡು ಜಗಳಕ್ಕೆ ಬರ್ತಾಯಿದ್ರು.
ಓಕೆ. ಸ್ಪಂದನ?
ಸ್ಪಂದನ ಇರೋದ್ರಲ್ಲಿ ಮನೇಲಿ ಅವರೇ ತುಂಬ ಒಳ್ಳೆಯವರು ಅನಿಸಿದ್ರು. ಯಾಕಂದರೆ ಅವರು ಅನ್ನೆಸೆಸರಿ ಜಗಳ ಆಡಲಿಲ್ಲ.
ಹ್ಮ್
ಒಂದು ಹೇಳಿದ ಕೆಲಸ ನಾನು ಹೆಂಗೆ ಮಾಡ್ತಾಯಿದ್ದೆ ಅವರು ಹಂಗೆ ಮಾಡ್ತಿದ್ರು. ಆಮೇಲೆ ಎಲ್ಲರಿಗೂ ವ್ಯಾಲ್ಯೂ ಕೊಡ್ತಾಯಿದ್ರು, ಅಲ್ಲಿದಿಲ್ಲಿಗೆ ತಂದೆ ಆಗ್ತಾ ಇರಲಿಲ್ಲ.
ಹ್ಮ್
ನಾನು ಅವ್ರನ್ನ ಹೊಗಳಿದ್ದೀನಿ ಅಲ್ಲೇ, ಅವರು ನನ್ನನ್ನು ಹೊಗಳಿದ್ದಾರೆ.
ಹ್ಮ್ ಹ್ಮ್ <laughs> ಧನುಷ್ ಅವರು?
ಅದೆಲ್ಲ ತೋರಿಸೇ ಇಲ್ಲ. ದುರಾಂಕಾರಿ, ಎಲ್ಲರಿಗಿಂತ ದುರಾಂಕಾರಿ.
ಆಹಾ. ಜಾನ್ವಿ ಅವರು?
ಅವರು ಒಂಥರ ನನ್ನ ಜೊತೆ ಚೆನ್ನಾಗಿದ್ದಾರೆ, ಏನು ಹೇಳಕ್ಕೆ ಬರಲ್ಲ. ನನ್ನ ಜೊತೆ ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ರು, ಅದು ಬೇರೆಯವ್ರ ಜೊತೆ ಅನ್ನೆಸೆಸರಿ ಜಗಳ ಆಡ್ತಿದ್ರು. ಅದೊಂದು ತಲೆ ಚಿಟ್ಟಿಡಿಯೋದು ಅಷ್ಟೇ, ಇನ್ನೇನಿಲ್ಲ.
ಓಕೆ. ಸುಧೀರ್ ಅವರು?
ಸುಧೀರ್ ಅವರು ಒಳ್ಳೆಯವರು, ನನಗೆ ತುಂಬ ಮರ್ಯಾದೆ ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ, ಅಂದರೆ ಟಾಪ್ ಫೈಯಲ್ಲಿ ಇರ್ತಾರೆ ಅಂತ ಅಂದ್ಕೊಳ್ತೀನಿ ಸುಧೀರ್ ಅವರು.
ಓಕೆ ಓಕೆ. ಮಲ್ಲಮ್ಮ ಅವರು?
ಮಲ್ಲಮ್ಮ ಅವರು ತುಂಬ ಇನ್ನೋಸೆಂಟು, ತುಂಬ ಒಳ್ಳೆಯವರು.
ಹ್ಮ್
ಅವ್ರದ್ದು ಎರಡು ಸೀನ್ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದು ಆಚೆ ತೋರಿಸಿಲ್ಲ. ಹೀರೋ ಝೀರೋ ಇನ್ನೊಂದೇನೋ ಇರುತ್ತೆ, ಫ್ಲ್ಯಾಪ್ ಅಂತಲೋ ಏನೋ ಇರುತ್ತೆ, ಏನೋ ಮೂರು. ಎಲ್ಲರೂ ಎಲ್ಲರಿಗೂ ಕೊಡ್ತಾ ಇರ್ತಾರೆ, ಆದರೆ ಅವ್ರಿಗೆ ಮೀನಿಂಗ್ ಗೊತ್ತಿರುತ್ತೆ, ಅದ್ರ ತಕ್ಕನಂಗೆ ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಮಲ್ಲಮ್ಮ ಅವ್ರ ಕೈಗೆ ಬರುತ್ತೆ, ಅವ್ರೇನು ಅನ್ಕೊಂಬಿಡ್ತಾರೆ, ಅದು ಗ್ರೇಡ್ ಅಂತ ಅನ್ಕೊಂಬಿಡ್ತಾರೆ, ಅಂದರೆ ಅವಾರ್ಡ್ ಥರ ಅಂತ ಹಿಂಗೆ ನೋಡ್ತಾರೆ.
ಹ್ಮ್
ಸತೀಶ್ ಅವ್ರು ಅಷ್ಟು ಒಳ್ಳೆಯವರು, ಅವ್ರಿಗೆ ಯಾವುದೂ ಇಲ್ವಲ್ಲ ಅಂದ್ಬಿಟ್ಟು ಮೂರಲ್ಲಿ ಒಂದು ಎತ್ಕೊಂಡು ಹಿಂಗೆ ಹಾಕ್ತಾರೆ, ಹೋಗ್ತಾರೆ.
ಹ್ಮ್
ನೋಡ್ತೀನಿ ಝೀರೋ. ಆಮೇಲೆ ಕೇಳ್ತೀನಿ, ಅಮ್ಮ ನೀವೇನು ಕೊಟ್ರಿ ಗೊತ್ತಾ ಅಂತ.
ಹ್ಮ್
ಗೊತ್ತಿಲ್ಲ, ಎಲ್ಲರಿಗೂ ನೋಡಿದೆ, ಎಲ್ಲರಿಗೂ ಅಷ್ಟಿತ್ತು, ನೀವು ಇಷ್ಟು ಒಳ್ಳೆಯವ್ರು, ನಿಮಗೆ ಒಬ್ಬರು ಕೊಟ್ಟಿಲ್ಲ, ಅದಕ್ಕೆ ಕೊಟ್ಟೆ ಅಂದರು. ಮೇಡಮ್ ಅಯ್ಯೋ ಝೀರೋ ಅಂದರೆ ವೇಸ್ಟ್ ನನ್ನ ಮಗ ಅಂತ, ವೇಸ್ಟ್ ನೀವು ಅಂತ ಅಂದೆ. ಅಯ್ಯಯ್ಯೋ ನಂಗೆ ಹಂಗಲ್ಲ, ನಂಗೆ ನಿಮ್ದು ಪಾಪ, ಅಯ್ಯೋ ಪಾಪ ನಿಮ್ಗೆ ಏನು ಕೊಟ್ಟಿಲ್ವಲ್ಲ ಅಂತ ಕೊಟ್ಟೆ ಅಂತ ಅಂದರು. ಆ ಇನೋಸೆನ್ಸ್ ನಂಗೆ ಇಷ್ಟ ಆಯಿತು.
ಓಕೆ.
ಅದಾದಮೇಲೆ ಇನ್ನೊಂದು ಮನೇಲಿ ಹುಡುಗರ್ದು ಸ್ವಯಂವರ ನಡೀತಾ ಇರುತ್ತೆ, ಯಾರು ಒಳ್ಳೆಯವರು, ಯಾರಿಗೆ ಹೆಣ್ಣು ಕೊಡ್ತಾರೆ, ಯಾರಿಗೆ ಹೆಣ್ಣು ಕೊಡಲ್ಲ ಅಂತ.
ಹ್ಮ್
ಅಂದರೆ ಎಂಥ ಕ್ಯಾರೆಕ್ಟರ್ ಇದ್ದರೆ.
ಹ್ಮ್
ಆವಾಗ ಮಲ್ಲಮ್ಮ ಅವರು ನಾನು ಆಫೀಸರ್ ಥರ ಜೆಂಟ್ಲ್ಮೆನ್ ಥರ ಇದ್ದೀನಂತೆ, ಅದಕ್ಕೆ ಅವ್ರ ಮಗಳು ಮಗಳನ್ನ ನನಗೆ ಕೊಡ್ತಾರಂತೆ. ನಾನು ಹೇಳಿದೆ ಎತ್ಕೊಂಡು ತೊಟ್ಲಲ್ಲಿ ಇಟ್ಕೊಂಡು ನೋಡಲ್ಲ, ಅಂದರೆ ಯಾರಿಗೂ ಕೊಡಲ್ಲ, ಸತೀಶ್ ಕೊಡ್ತೀನಿ ಅಂದರು. ಅದೆಲ್ಲ ಹಾಕಿಲ್ಲ. ಆದರೆ ಆ ಥರ ತುಂಬ ನಡೆದಿದೆ ಮನೆ ಒಳಗಡೆ, ಅದೆಲ್ಲ ಏನೂ ಅವರು ಇದು ಮಾಡಿಲ್ಲ.
ಹ್ಮ್ ಹ್ಮ್ ಕೊನೆಯದಾಗಿ ರಕ್ಷಿತಾ.
ರಕ್ಷಿತಾ ಬಂದು ತುಂಬ ಎಂಟರ್ಟೈನ್ಮೆಂಟು, ಆಮೇಲೆ ಮನೇಲಿ ಎಲ್ಲರ ಜೊತೆನೂ ಈಕ್ವಲ್ ಆಗೇ ಇರ್ತಾರೆ. ಆಮೇಲೆ ಎಲ್ಲ ಕೆಲಸ ಹೇಳೋಕ್ಕಿಂತ ಮುಂಚೆ ಮಾಡ್ತಾಳೆ, ಇಡೀ ಮನೆಗೆ ಅಡುಗೆ ಮಾಡೋಕ್ಕೋದ್ರೂ ಮಾಡಾಕ್ತಾಳೆ, ಒಂದು ಚೂರು ಈಗೋ ಆ ಥರ ಕೆಟ್ಟ ಬುದ್ಧಿನೇ ಇಲ್ಲ.
ಹ್ಮ್ ಹ್ಮ್
ತುಂಬ ಅವಳು ಫೈನಲ್ ಅವಳೇ ಗಿಲ್ಲಿಗೆಲ್ಲ ಇವಳೇ ಗೆಲ್ತಾಳೆ ಅಂತ ಚಾಲೆಂಜ್ ಮಾಡ್ತೀನಿ.
ಅಬ್ಬಾ.
ರಕ್ಷ
ಅಷ್ಟು ಕಣ್ಣಾರೆ ನೋಡಿದೀವಲ್ಲ, ಅಷ್ಟು ಒಳ್ಳೆ ಬುದ್ಧಿ ಇದೆ ಅವಳಿಗೆ.
ವಾ, ನೀವು ತುಂಬಾ ಖುಷಿ ಖುಷಿಯಾಗಿ ಹೇಳ್ತಾ ಇದ್ದೀರಾ ರಕ್ಷಿತಾ ಅವ್ರ ಬಗ್ಗೆ, ತುಂಬಾ ಖುಷಿ ಆಯ್ತು. Because ಮನೆ ಒಳಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಕಾರ್ನರ್ ಮಾಡ್ತಾರೆ ರಕ್ಷಿತಾ ಅವರನ್ನ, ಅಂದ್ರೆ ಅಶ್ವಿನಿ ಗೌಡ ಅವರಾಗಿರ್ಬೋದು, ಅಂದ್ರೆ ಒಮ್ಮೆಲೆ ಎಲ್ಲೋ ಒಂದು ಗುಂಪಾಗಿ ಆ ಅವ್ರ ಮೇಲೆ ಹೋಗೋದಾಗಿರ್ಬೋದು, ಇದೆಲ್ಲ ನಡೆಯುತ್ತೆ ಯೂಶುವಲ್ ಆಗಿ.
ಅಲ್ಲ, ಅಲ್ಲಿ ಏನಂದರೆ ಆ್ಯಕ್ಟರ್ಸ್ಗಳು ಅವ್ರಿಗೆ ತಲೆ ಮೇಲೆ ಕೊಂಬಿರೋ ಥರ, ಮಿಕ್ದವರು ನಾವು ಬೇರೆ ಫೀಲ್ಡಿಂದ ಬಂದಿರೋರು ವೇಸ್ಟ್ ಥರ.
ಹ್ಮ್
ಆಮೇಲೆ ನಮ್ಮನ್ನ ಟಾರ್ಗೆಟ್ ಮಾಡಿ ಫಸ್ಟ್ ಆಚೆ ಹಾಕಿದ್ರೆ ಆಮೇಲೆ ತಿರ್ಗಾ ಅವ್ರವರೇ ಕಿತ್ತಾಡಲೇಬೇಕು ಇನ್ನೊಂದು ದಿವಸ, End of day.
ಹ್ಮ್ ಹಾ end of the day.
ಆದರೆ ಅವರೀಗ ಒಗ್ಗಟ್ಟು ಮಾಡ್ಕೊಂಬಿಟ್ಟಿದಾರಲ್ಲ, ಯಾಕಂದರೆ ಅವ್ರ ಕ್ವಾಂಟಿಟಿ ಜಾಸ್ತಿ ಇದೆ. ನಾವು ಮಲ್ಲಮ್ಮ, ರಕ್ಷಿತಾ ಎಲ್ಲ ಬೇರೆ ಬೇರೆ ಫೀಲ್ಡಿಂದ ಬಂದಿರೋರು.
Hmm exactly.
ಇವ್ರು ಏನಂದರೆ ಇವ್ರದ್ದು ಮಾತು ನಡೀತಾ ಇದೆ, ಇವ್ರು ಏನು ಮಾಡ್ತಾರೆ ಮಾತಾಡಿಕೊಂಡು ಟಕ್ ಅಂತ ಅದರಲ್ಲಿ ಒಂದು ಗೇಮು ಕ್ಯಾನ್ಸಲ್ ಆಗುತ್ತೆ.
Hmm hmm
ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರು ಅಂದ್ಬಿಟ್ಟು ಗೇಮ್ನೇ ರದ್ದು ಮಾಡ್ತಾರೆ.
hmm
ಹೆಂಗಂದರೆ ನೀನು ನನಗಾಕು, ನೀನು ನನಗಾಕು, ನೀನು ನನಗಾಕು, ನೀನು ನನಗಾಕು ಅಂತ ಒಂದು ನಿಂತ್ಕೊಳ್ಳೋ ಇದರಲ್ಲಿ ಆ ಗೇಮೇ ಬ್ಯಾನ್ ಆಗುತ್ತೆ.
hmm hmm
ಅದು ತೋರಿಸ್ತಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ನಾನು ನೋಡೋಕ್ಕಾಗಿಲ್ಲ. ಆ ಥರ ಇವ್ರು ಮಾತಾಡ್ಕೊಂಡ್ಬಿಡ್ತಾರಲ್ಲ, ಹಂಗೆ ಮಾಡ್ತಾರೆ. ಆವಾಗ ನಾವು ಡಿಸೈಡ್ ಆಗಿಬಿಡ್ತೀವಿ, ಅಲ್ಲಿ ಕ್ವಾಂಟಿಟಿ ಜಾಸ್ತಿ ಇದ್ದಾಗ ಇಲ್ಲಿರೋರು ಹೋಗ್ಲೇಬೇಕು ಆಚೆ. ಇವಾಗ ಮಲ್ಲಮ್ಮನೂ ಕಳ್ಸಿದ್ರು ಕಳಿಸ್ತಾರೆ, ರಕ್ಷಿತಾನೂ ಕಳ್ಸಿದ್ರು ಕಳಿಸ್ತಾರೆ. ಅವ್ರು ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ರಕ್ಷಿತಾ.
hmm hmm
ಎಲ್ಲರಿಗಿಂತ the best entertainment, dancing, key ಕೊಟ್ಟಂಗೆ ಎಲ್ಲರೂ ಹೇಳೋಕ್ಕಿಂತ ಮುಂಚೆ ಕುಣಿತಾ ಇರ್ತಾಳೆ, ಅಷ್ಟು ಖುಷಿ ಪಡಿಸ್ತಾಳೆ.
hmm
ಆಮೇಲೆ ಎಲ್ಲರನ್ನೂ ಹಾರ್ಟ್ಲಿ ಮಾತಾಡಿಸ್ತಾಳೆ.
ಹೌದು
ಜಲಸ್ ಪಡೋದಾಗಲಿ, ಆಮೇಲೆ ಸಿಟ್ಟನ್ನ ಕಂಟಿನ್ಯೂ ಮಾಡೋದಾಗಲಿ, ಹಲ್ಲಿದಿಲಿಕ್ಕೆ ತಂದಾಕೋದಾಗಲಿ ಏನೂ ಇಲ್ಲ.
ಹ್ಮ್
ರಾಜರಾದರೂ ಸೇವಕಿ ಥರ ಇದ್ಲು ಪಾಪ.
ಹೌದು,
ಅಂದರೆ ಅಷ್ಟು ಇದು, ಯಾಕಂದರೆ ಎಷ್ಟು ತೋರಿಸಿದ್ದಾರೆ ಆಚೆ ನಂಗೆ ಗೊತ್ತಿಲ್ಲ. ತುಂಬ ಒಳ್ಳೆ ಹುಡುಗಿ. ಆಮೇಲೆ ಎಲ್ಲರನ್ನೂ ಅಣ್ಣ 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 ಅಂತ ಮಾತಾಡಿಸ್ತಾಳೆ.
ತುಂಬಾ
ಇವ್ರಿಗೆ ಮಸಾಜ್ ಮಾಡಿದ್ರು ಮಸಾಜ್ ಮಾಡ್ತಾಳೆ, ಕಾಲು ಒತ್ತಂದ್ರು ಕಾಲು ಒತ್ತಾಳೆ ಚಂದ್ರಪ್ರಭಾಗೆ. ಅವರು ನೋಡಿದ್ರೆ ಎಲ್ಲರ ಹತ್ರ ಎಲ್ಲರೂ ಮಾಡಿಸ್ಕೊತಾರೆ.
ತುಂಬಾ ಖುಷಿ ಆಯ್ತು ಸರ್. ಅಂದ್ರೆ ಏನ್ ಅನ್ಸುತ್ತೆ ಅದನ್ನ ನೇರವಾಗಿ ಹೇಳಿದ್ರಿ ನೀವು.
ಹಾಂ,
ಸೊ ಯಾರ್ಯಾರ ಬಗ್ಗೆ ಏನೇನ್ ಅನ್ಸುತ್ತೆ ಅದನ್ನ ತುಂಬಾ ನೇರವಾಗಿ ಮನದ್ ಮನದಿಂದ ಹೇಳಿದ್ರಿ, ಮನಸ್ಸಿಂದ ನೀವು ನೀಟಾಗಿ ಹೇಳಿದಿರಾ.
ಮನಸ್ಸು
ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಒಟ್ಟಿಗೆ ಮಾತಾಡೋದಕ್ಕೆ. ಇಡೀ ಬಿಗ್ ಬಾಸ್ ಜರ್ನಿ ಸ್ಪೆಷಲ್ ಆಗಿ the world famous Satish Cadaboms ಅವ್ರ ಜೊತೆ ಮಾತಾಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಸರ್. ಎಷ್ಟು ಇಂಟರ್ವ್ಯೂ ಕೊಟ್ಟಿದ್ದೀರಾ ಸರ್? ನೂರ ಮೂವತ್ನಾಲ್ಕನೇ ಇಂಟರ್ವ್ಯೂ ನಂದು, ಬಿಗ್ ಬರೀ ಬಿಗ್ ಬಾಸ್ದು, ಬರೀ ಬಿಗ್ ಬಾಸ್ದು.
ನೀವು ನೂರ ಮೂವತ್ತ್ನಾಲ್ಕು ಬಿಗ್ ಬಾಸ್ ಬಗ್ಗೆ, ಬರೀ ಬಿಗ್ ಬಾಸ್ ಬಗ್ಗೆ.
ಮಿಕ್ಕಿದೆಲ್ಲ ಐದ್ ಸಾವಿರ ಆರ್ ಸಾವಿರ ಅದು ಲೆಕ್ಕ ಇಲ್ಲ.
ಅದೆಲ್ಲ ಇಂಟರ್ನ್ಯಾಷನಲ್ಲು, ಇದು ಓನ್ಲಿ ಕರ್ನಾಟಕ, ಬರೀ ಕನ್ನಡದವ್ರು ಮಾತ್ರ.
ಓನ್ಲಿ ಕರ ಆ
ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್, ಆಮೇಲೆ Bigg Boss season twelve contestant. ನಾನು ಇವತ್ತು Monica madam M S N talks ಅಂತ ಒಂದು ಚಾನಲಿಂದ ಬಂದು ಇಂಟರ್ವ್ಯೂ ಮಾಡಿದ್ರು. ಯಾವ ಲೆಕ್ಕಕ್ಕೆ ಇಂಟರ್ವ್ಯೂ ಮಾಡಿದ್ರು ಅಂದರೆ, ಎಲ್ಲರಿಗೂ ಪೇಷನ್ಸ್ ಇಲ್ಲ, ಬೇರೆಯವ್ರು ಬಂದು ಚಿಕ್ಕದು ಬೇಕು ಚಿಕ್ಕದು ಬೇಕು ಅಂತ ಮಾಡ್ತಾರೆ. ಮೇಡಮ್ ಇವತ್ತು ಟೂ ಅವರ್ಸು ಅಷ್ಟು ಸಹನೆಯಿಂದ ಒಂಚೂರು ಅವ್ರಿಗೆ ಇನ್ನೊಂದು ಕಡೆ ಹೋಗ್ಬೇಕಂದ್ರೂ ಬೇಜಾರಿಲ್ಲದೆ ಮಾಡಿದ್ರು. ಅಂದರೆ ಅದರಿಂದನೇ ಅರ್ಥ ಆಗುತ್ತೆ ಅವ್ರಿಗೆ ಬೆಳೆಯೋಕ್ಕೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂತ. ಅವ್ರ ಚಾನಲ್ನ ಎಲ್ಲರೂ ನೋಡಿ ಇನ್ನೂ ಒಳ್ಳೊಳ್ಳೆಯವ್ರನ್ನ ಇಂಟರ್ವ್ಯೂ ಮಾಡ್ತಿರ್ತಾರೆ. ಇವತ್ತು ನಂದು ಇಂಟರ್ವ್ಯೂ ಮಾಡಿದ್ದಾರೆ, ಅದನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಅವ್ರ ಚಾನಲ್ನ ನೆಕ್ಸ್ಟ್ ಲೆವೆಲ್ಗೆ ಬೆಳೆಸಿ ಅವರು ಇನ್ನೂ ಫೇಮಸ್ ಆಗಬೇಕು. ಯಾಕಂದರೆ ಅಷ್ಟು ತಾಳ್ಮೆಯಿಂದ ಇಂಥ ಒಳ್ಳೊಳ್ಳೆ ಪಾಸಿಟಿವ್ ಕ್ವಶನ್ಸ್ನ ಕೇಳಿದ್ರು, ಅದು ನನಗೆ ತುಂಬ ಇಷ್ಟ ಆಯಿತು. ಇಂಥ ಚಾನಲ್ಗಳನ್ನ ಬೆಳೆಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇವ್ರು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ನೋಡಿದ್ರಲ್ಲ, ಇದಿಷ್ಟು ಸತೀಶ್ ಕ್ಯಾಡಬಮ್ಸ್ ಅವರ ಜೊತೆ ಮಾತುಕತೆ ಆಗಿತ್ತು. ಜೊತೆಗೆ ಬಿಗ್ ಬಾಸ್ ಜರ್ನಿ ಬಗ್ಗೆ, ಅವರ ಬಿಸ್ನೆಸ್ ಜರ್ನಿ ಬಗ್ಗೆ ಎರಡರ ಬಗ್ಗೆ ನಾವು ಮಾತಾಡಿದ್ವಿ. ತುಂಬಾ ವರ್ಲ್ಡ್ ಫೇಮಸ್ ಆಗಿರುವಂತಹ ಸತೀಶ್ ಕ್ಯಾಡಬಮ್ಸ್ ಅವರು ನಮ್ಮ ಚಾನಲ್ ಕೂತು ಅವರ ಬಿಗ್ ಬಾಸ್ ಜರ್ನಿನ ಹಂಚ್ಕೊಂಡಿದ್ದು ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸ್ವಲ್ಪ ಇಂಟರ್ವ್ಯೂ ಲಾಂಗ್ ಇದೆ, ಬಟ್ ಸಿಕ್ಕಾಪಟ್ಟೆ ಮಜಾ ಇದೆ. ಸಖತ್ ಇನ್ಫಾರ್ಮೇಶನ್ಸ್ಗಳನ್ನ ಹಂಚ್ಕೊಂಡಿದ್ದಾರೆ. ಮಿಸ್ ಮಾಡದೆ ನೀವು ನೋಡಿ. ಮತ್ತೆ ಬರ್ತೀನಿ ಹೊಸ ಗೆಸ್ಟ್ ಜೊತೆ. ಅಲ್ಲಿವರೆಗೂ ನೋಡ್ತಾ ಇರಿ M S N talks.